ಮಾಡ್ತಿರುವಂಥ ಕೆಲಸದಲ್ಲಿ ಖುಷಿ ಇದೆ. ಮತ್ತೆ ನಾನು ಇರುವಂಥ ಜಾಗ ನಾವೇನೇ ಆಗಿರ್ಬೋದು ಸರ್, ಯಾವುದೇ ಕೆಲಸ ಮಾಡಲಿ ಅದು ನಮ್ಮ ಮನಸ್ಸಿಗೆ ಫಸ್ಟು ಒಂದು ನೆಮ್ಮದಿಯನ್ನು ಕೊಡಬೇಕು. ಅದು ನನಗೆ ಈ ಸಂಸ್ಥೆಯಲ್ಲಿ ಸಿಗ್ತಿದೆ.
ಪ್ರತಿ ಟ್ರೀಟ್ಮೆಂಟ್ಗೆ ಒಂದು ಖರ್ಚಿರ್ತದೆ ಸರ್. ಸೊ ಅದ್ರ ಪ್ರಕಾರ ಇಲ್ಲಿ ನಾನು ಕಂಪೇರ್ ಮಾಡಿದ್ರೆ ನನ್ಗೆ ಆ ಟೈಮಲ್ಲಿ ವಾಸಿ ಆಗ್ಬೇಕಂದ್ರೆ ಅರವತ್ತು ಸಾವಿರ ರೂಪಾಯಿದು ಆಪ್ರೇಷನ್ ಅಂತ ಹೇಳಿದರು. ಇದು ಹಬ್ಬಬ್ಬ ಅಂದರೆ ಏನೋ ಒಂದು ಮೂ ನಾಲ್ಕೈದು ಸಾವಿರದಲ್ಲಿ ಮುಗ್ದೋದು.
ಮುಗ್ದೇ ಹೋಯ್ತು. ಹಾಂ, ಓಕೆ.
ಮಸಾಜ್ ಒಂದು ಹತ್ತು ಸಾವಿರ ಅಂದ್ಕೊಳ್ಳಿ, ಇದೊಂದು ಟ್ಯಾಬ್ಲೆಟ್ಸ್ ಒಂದು ಮೂರು ನಾಲ್ಕು ಸಾವಿರ. ಸೊ ಟೋಟಲಿ ಒಂದು ಹತ್ತು ಹದಿನೈದು ಸಾವಿರದಲ್ಲಿ ಮುಗ್ದೋಯ್ತು.
ನಿಮ್ಮ ಲೈಫ್ ಲಾಂಗ್ ಸಮಸ್ಯೆ ಸಾಲ್ವ್ ಆಗೋಯ್ತು.
ಸಾಲ್ವ್ ಸಾಲ್ವ್
ಮೀನು ನೀರಲ್ಲೇ ಇರುತ್ತೆ, ಅದಕ್ಕೆ ಯಾವತ್ತಾರು ನೆಗಡಿ ಆಗುತ್ತಾ? ಇಲ್ಲ.
ಹ್ಮ್
ಮಂಗ ಮರದಿಂದ ಮರಕ್ಕೆ ಜಿಗಿತಾನೆ ಇರುತ್ತೆ, ಅದಕ್ಕೆ ಯಾವತ್ತಾರು ಆಯ ತಪ್ಪಿ ಬೀಳುದಾಗ್ಲಿ ಅಥವಾ ಈಗ ಕೈಕಾಲು ಗಂಟು ನೋವು ಬಂತು ಅಂತ ಹೇಳಿದ್ದಾಗ್ಲಿ ನಾವು ಯಾವತ್ತಾರು ನೋಡಿದೀವ?
ಹ್ಮ್ ಹ್ಮ್
ಏನೂ ಇಲ್ಲ. ಯಾಕೆಂದ್ರೆ ಆ ಆಯಾ ವೃತ್ತಿ ಅದಕ್ಕೆ ಹೊಂದುತ್ತೆ.
ಹ್ಮ್
ನಮ್ಮ ಇದರಲ್ಲೂ ಹಾಗೆ ನನ್ನ ಹುಟ್ಟಿನಿಂದ ನನ್ನ ಪ್ರಕೃತಿ ಏನ್ ಬರುತ್ತೆ, ಇದಕ್ಕೆ ಇಂಥ ವೃತ್ತಿ ಹೊಂದುತ್ತೆ ಅಂತ ಒಂದು ಲೆಕ್ಕಾಚಾರ ಸೃಷ್ಟಿ ಸಹಜವಾಗಿರುತ್ತೆ. ಅದನ್ನ ನಾವು ತಪ್ಪಿರೋದೇ ಇದಕ್ಕೆ ಕಾರಣ ಅಂತೀನಿ ನಾನು. ಯಾರೋ ಹೇಳ್ತಾರೆ ನೋಡಪ್ಪ ಸಾಫ್ಟ್ವೇರಿಗೆ ಹೋದ್ರೆ ಒಳ್ಳೆ ದುಡ್ಡು ಸಿಗುತ್ತೆ ಅಂತ, ಅಥವಾ ನೀ ಡಾಕ್ಟರ್ ಆದ್ರೆ ಇಂಜಿನಿಯರ್ ಆದ್ರೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ
ನಾನು ದುಡ್ಡಿನಿಂದ ಹೋಗಿ ನನಗೆ ಒಗ್ಗದಿರುವಂತ ಯಾವುದೋ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ಸಮಸ್ಯೆ ಕಟ್ಟಿಟ್ಟು ಬುತ್ತಿ ಅಂತೀನಿ ನಾನು.
ಹಾಂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಇವರು ಡಾಕ್ಟರ್ ಭಾರ್ಗವ, ನಮ್ಮಲ್ಲಿ ಜೂನಿಯರ್ ಡಾಕ್ಟರ್ ಆಗಿದ್ದಾರೆ.
ನಮಸ್ತೆ ಸರ್. ಓಕೆ.
ಸಾಕಷ್ಟು ಎಕ್ಸ್ಪೀರಿಯನ್ಸ್ ಇರೋವಂಥವ್ರನ್ನೇ.
ಹಾಂ,
ಇವ್ರ ಜೊತೆ ನೀವು ಮಾತಾಡಿ.
ಓಕೆ.
ನನ್ನ ಹೆಸರು ಡಾಕ್ಟರ್ ಭಾರ್ಗವ್ ಕೃಷ್ಣ ಅಂತ ಹೇಳಿ. ನಾನು ಜೆ ಎಸ್ ಎಸ್ ಆಯುರ್ವೇದದಲ್ಲಿ ಬಿ ಎಂ ಎಸ್ ಅನ್ನ ಮುಗಿಸಿ ನಂತರ ಇಲ್ಲಿ ಒಂದೂವರೆ ಒಂದು ಮುಕ್ಕಾಲು ವರ್ಷದಿಂದ ಒಬ್ಬ ಜೂನಿಯರ್ ಡಾಕ್ಟರ್ ಆಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ.
ಹ್ಞೂ
ನಾನು ಸುಮಾರು ಇಲ್ಲಿ ಸ್ಟಾರ್ಟಿಂಗ್ ಬಂದಾಗ ನಮ್ಮ ಹಾಸ್ಪಿಟ್ಲಲ್ಲಿ ಒಂದು ಎಂಟೂವರೆ ಸಾವಿರ ಪೇಷಂಟ್ ನಡೀತಾ ಇತ್ತು ಅವಾಗ.
ಹ್ಞೂ
ಅಪಾರ್ಟ್ ಫ್ರಮ್ the case, ಅಂದರೆ ಯಾವ್ದು ಕೇಸ್ಗಳಾಗಿರ್ಬೋದು, ಸರ್ ಹಿಂದೆ ನೋಡಿಲ್ದೆ ಹೋಗಿರೋದು ಬಿಟ್ಟು ನನಗೆ ಅವಾಗ ಇನ್ನೂ ಐಡಿಯಾ ಇರಲಿಲ್ಲ.
ಹ್ಞೂ
ಈಗ ನಾನು ಬಂದ ನಂತರ ಇಲ್ಲ ಅಂದ್ರು ಈಗ ಹನ್ನೊಂದು ಸಾವಿರದ ಐನೂರನೇ ಕೇಶನ್ನ ನೋಡ್ತಾ ಇದ್ದೀನಿ ನಾನು. So around three thousand cases ಈಗ ಮಧ್ಯೆ ಬಂದು ಹೋಗಿದೆ.
O
ಅದರಲ್ಲಿ ಸರ್ ಒಬ್ರು ಮಂಜುನಾಥ್ ಅಂತ ಹೇಳಿ.
ಹ್ಞೂ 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 ಹ್ಞೂ
ನಮಗದು ರೀಸನ್ ಅಲರ್ಜಿನೋ ಏನೋ ಅಂತ ಗೊತ್ತಿಲ್ಲ, ಬಟ್ ಯಾವಾಗಲೂ ನೋಸ್ ಬ್ಲಾಕ್ ಇರ್ತಿತ್ತು.
ಹ್ಞೂ
ಆ್ಯಂಡ್ ಬೆಳಗ್ಗೆ ಒಳಗೆ ಕಂಟಿನ್ಯೂಸ್ ಆಗಿ ಅಕ್ಷಿ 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 ಇರ್ತಿತ್ತು, ನೋಸ್ ಬ್ಲಾಕ್ಗಳು.
ಹ್ಞೂ
ಯಾವಾಗದು ಮಾತಾಡುವಾಗ ಜನ್ಗೆ ಅನ್ಸೋದು ಏನು ನೆಗಡಿ ಆಗಿದೆಯಾ, ಶೀತ ಆಗಿದೆಯಾ ಅಂತ ಅನಿಸ್ತಾ ಇರೋದು ಯಾವಾಗಲೂ ಆಲ್ಮೋಸ್ಟ್.
ಹ್ಞೂ
ಸೊ ನಾನು ಇದಕ್ಕಿಂತ ಮುಂಚೆ ಬೇರೆ ಇಮಿಡಿಯೇಟ್ ರಿಲೀಫ್ ನಾವು ಅಲೋಪತಿಗೆಲ್ಲ ಹೋಗ್ತಿದ್ವಿ, ಅದಕ್ಕೆ ಹೋಗುವಾಗ ಇಮಿಡಿಯೇಟ್ ರಿಲೀಫ್ ಆಗ್ತಿತ್ತು. ಬಟ್ ಅದು ಸ್ವಲ್ಪಕ್ಕೆ ಮತ್ತೆ ಗೊತ್ತಿಲ್ಲ, ನಮ್ಮ ಮಳೆಗಾಲನೋ ಧೂಳು ಯಾವುದೇ ಗೊತ್ತಿಲ್ಲ, ಬಟ್ ಕಂಟಿನ್ಯೂಸ್ ಇರ್ತಿತ್ತು. ಸೊ ಆಮೇಲೆ ಇವ್ರು ಹೆಂಗ ನನ್ನ ಫ್ರೆಂಡ್ ಇದ್ರು ಮಾತಾಡ್ತಾ ಇದ್ರು, ಯಾವಾಗಲೂ ಹೇಳ್ತಿದ್ರು ಆಯುರ್ವೇದ ಬಗ್ಗೆ, let's try ಅಂತ ನೋಡ್ಕೊಂಡು ಮಾಡಿದೆ.
ಹ್ಞೂ
ಆಮೇಲಿಂದ ರಿಲೀಫ್ ಇದೆ. ಇವಾಗ ಬೆಳಿಗ್ಗೆ ಹೊತ್ತು ಅಕ್ಷಿಗಳು ಬರೋದಿಲ್ಲ, ಬರೋದೇ ಇಲ್ಲ.
ಹ್ಞೂ ಬರೋಲ್ಲ, ಹ್ಞೂ
ನನ್ನ ವಾಯ್ಸ್ ಇವಾಗ ಎಷ್ಟು ಕ್ಲಿಯರ್ ಇದೆ. ಇನ್ನು ಅದೊಂದು ಕ ಮೂಗಲ್ಲಿ ಕಫ ಕಟ್ತದೆ ಅಂತಾರಲ್ಲ, ಅದು ಎಷ್ಟು ಕಟ್ತಿತ್ತು, ಇವಾಗ ಮೂಗು ಕಟ್ಟೋದೇ ಇಲ್ಲ. ಸೊ ಈಗ ತುಂಬ ಆರಾಮಾಗಿದೆ.
ಆ, ಪಂಚಕರ್ಮದಲ್ಲಿ ಒಂದು ಚಿಕಿತ್ಸೆಯನ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅದನ್ನ ನಸ್ಯಕರ್ಮ ಅಂತ ಹೇಳ್ತೀವಿ. ಅಂದ್ರೆ ಒಂದು ಮೆಡಿಕೇಟೆಡ್ ಆಯಿಲ್ನ ತಗೊಂಡು ಮೂಗಿಗೆ ಹಾಕ್ತಾ ಹೋಗುವಂಥದ್ದು. ಅದು ಒಂದು ಕ್ರಮಬದ್ಧವಾಗಿ ಹಾಕ್ತಾ ಹೋಗುವಂಥದ್ದು ಇರುತ್ತೆ. ಅದಕ್ಕಾಗಿ ಒಂದು ಪ್ರಿಪ್ರೇಷನ್ಸ್ಗಳಿರುತ್ತೆ. ಅಂದ್ರೆ ಯಾವ ತರ ಪ್ರಿಪ್ರೇಷನ್ಸ್ ಆಗಿರ್ಬೋದು, ಒಂದು ಮುಖ ಅಭ್ಯಂಗ ಅಂತ ಬರುತ್ತೆ. ಅಂದ್ರೆ ಮುಖಕ್ಕೆ ಕ್ಲೀನ್ ಆಗಿ ಒಂದು ಅವರು ಸೂಟೇಬಲ್ ಆಯಿಲ್ ಅನ್ನ ಸೆಲೆಕ್ಟ್ ಮಾಡಿ ಅಭ್- ಮುಖಕ್ಕೆ ಅಭ್ಯಂಗ ಮಾಡಿ ನಂತರ ಒಂದು ಸ್ವೇದನ ಕೊಡುವಂಥದ್ದು. ಅಂದ್ರೆ ಎಲ್ಲ ಸ್ವಲ್ಪ ಪೋರ್ಸ್ ಎಲ್ಲ ರಿಲ್ಯಾಕ್ಸ್ ಆಗೋ ತರ ಮಾಡಿ ನಂತರ ಮೂಗಿಗೆ ಮೆಡಿಕೇಟೆಡ್ ಆಯಿಲ್ ಅಂತ ಆಗಿರ್ಬೋದು ಅಥವಾ ಜಸ್ಟ್ ಮೆಡಿಸಿನ್ಸ್ ರಿಲೇಟೆಡ್, ಅಂದ್ರೆ ಆ ರಿಲೇಟೆಡ್ ಸಮಸ್ಯೆಗೆ ಯಾವ್ದಾದ್ರು ನಾವು ಸೆಲೆಕ್ಟ್ ಮಾಡಿ ಡ್ರಾಪ್ಸ್ ಮುಖಾಂತರ ಹಾಕ್ತಾ ಹೋಗ್ತೀವಿ.
ಹ್ಮ್
ಅದು ನಿತ್ಯ ಮಾಡುವಂಥದ್ದು ಇರುತ್ತೆ. ಪ್ರತಿಮರ್ಶ ನಸ್ಯ ಅಂತ ಕರಿತೀವಿ. ಅದು ನೀವು ಆ, ಅಂದ್ರೆ ಹೇಗೆ ಹಲ್ಲು ಉಜ್ಜುತ್ತೀವಿ, ಹೇಗೆ ಇದ್ ಮಾಡ್ತೀವಿ, ಆ ಥರ ಎಲ್ಲ ಮಾಡ್ತಾ ಹೋಗ್ಬೋದು. ಅದು ನಿತ್ಯ. ಅದು ಇಲ್ಲಿಂದ ಮೇಲೆ ಕ್ಲಾವಿಕಲ್ ಬೋನ್ ಏನ್ ಹೇಳ್ತೀವಿ, ಇದರಿಂದ ಮೇಲ್ಗಡೆ ಏನೇ ಸಮಸ್ಯೆಗಳಿಗಾದ್ರೂ ಒಂದು ಆ, ಪರಿಹಾರನ ಕೊಡುತ್ತೆ.
ಹ್ಮ್
ಮತ್ತೆ ಎಲ್ಲ ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೂ ಸಹಾಯ ಮಾಡುತ್ತೆ. ಅದರಲ್ಲಿ ಇವರಿಗೆ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದು ಸುಮಾರು ಒಂದು ಏಳರಿಂದ ಎಂಟು ದಿನ ಆ ಕೋರ್ಸನ್ನ ಕಂಟಿನ್ಯೂಸ್ ಆಗಿ ಮಾಡಿಸ್ತಾ ಬಂದ್ವಿ. ಅದಾದ ನಂತರ ಸರ್ರಿಗೆ ಸ್ವಲ್ಪ ಈಗ ಅದರಲ್ಲಿ ರಿಲೀಫ್ ಎಲ್ಲ ಕಂಡು ಬಂದಿದೆ.
ಹ್ಮ್
ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ ನೀವು ಓಕೆ, ನಿಮಗೆ ಇಂಟ್ರೆಸ್ಟ್ ಹೇಗೆ ಇದರಲ್ಲಿ?
ಸೊ ಇದು ಒಂದು ಕೇಸ್ ನೋಡಿ. ಹಾ ಸರ್, ಆ ಮೊದಲು ಈ ಫೀಲ್ಡ್ ಅಲ್ಲಿ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟು ಐಡಿಯಾ ಇರಲಿಲ್ಲ.
ಹಾಂ
ನಮ್ಮ ಪ್ರಧಾನಿಯವರು ಮೋದಿಜಿ ಅವರು ಎರಡ್ ಸಾವಿರದ ಹದಿನೇಳನೇ ಹದಿನೆಂಟು ಆ ಸಮಯದಲ್ಲಿ ಸ್ವಲ್ಪ ಆಯುರ್ವೇದ ಕಡೆಗೆ ಒಲವನ್ನ ತೋರಿಸ್ತಾ ಬಂದ್ರು.
ಹಾಂ
ಆಯುರ್ವೇದದಲ್ಲಿ ಇನ್ನೂ ಸ್ವಲ್ಪ ಈ ತರ ಎಲ್ಲ ಚಿಕಿತ್ಸೆಗಳಿದೆ, ಎಲ್ಲ ಇಂಪ್ರೂವ್ಮೆಂಟ್ ಎಲ್ಲ ಆಗ್ತಿದೆ ಅಂತ ಹೇಳಿದ್ರು. ಅವಾಗ ನಾನು ಬಯೋಟೆಕ್ ವ್ಯಾಸಂಗ ಮಾಡ್ತಿದ್ದೆ. ನಂತರ ಆಯುರ್ವೇದದ ಮೇಲಿರೋ ಆಸಕ್ತಿಯಿಂದ ನಾನು ಬಯೋಟೆಕ್ ಅನ್ನ ಬಿಟ್ಟು ಬಿ ಎಂ ಎಸ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು.
ಹ್ಮ್
ಅವಾಗ ಬಂದು ಸುಮಾರು ಜೆ ಎಸ್ ಎಸ್ ಅಲ್ಲಿ ನಾಲ್ಕೂವರೆ ವರ್ಷ ಯು ಜಿಯನ್ನ ಮುಗಿಸಿ ನಂತರ ಒಂದು ವರ್ಷ ಅಲ್ಲಿ ಇಂಟರ್ನ್ಶಿಪ್ ಮಾಡಿ ನಂತರ ನಮ್ಮ ಗುರುಗಳು ಪ್ರಸನ್ನ ವೆಂಕಟೇಶ್ ಸರ್ ಹತ್ರ ಬಳಿ ಬಂದಿದ್ದು ನಾನು.
ಹ್ಮ್ ಹ್ಮ್ ಹ್ಮ್
ನಂತರ ಇಲ್ಲಿ ಬಂದ ನಂತರ ತುಂಬಾ ಕೇಸಸ್ಗಳನ್ನೆಲ್ಲ ನೋಡ್ತಾ ಹೋಗಿದ್ವಿ. ತ್ರೀ ತೌಸಂಡ್ ಪ್ಲಸ್ ಕೇಸಸ್ ಅಂತ ಅಂದ್ರೆ ಹಲವಾರು ಕೇಸಸ್ಗಳು. ಈಗ ಮೇನ್ ಆಗಿ ನಮ್ಮ ಹಾಸ್ಪಿಟಲ್ ಬಂದ ನಂತರ ಪೇಷಂಟ್ಗಳು ಒಂದು ಬೇಸಿಕ್ ಕೇಸ್ ಶೀಟ್ ಆಗುವಂಥದ್ದು ಇರುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ದು. ಆ, ಅಂದ್ರೆ ಪೇಷಂಟ್ ಮತ್ತೆ ನಮ್ಮ ಒಡನಾಟ. ಸೊ ಹೇಗೆ ಅಂತ ಅಂದ್ರೆ ಅವ್ರು ಬಂದ ನಂತರ ನಮ್ಗೆ ಒಂದು ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತಾರೆ ಅವ್ರದ್ದು. ಅಂದ್ರೆ ಎಷ್ಟು ಸೂಕ್ಷ್ಮವಾಗಿ ಮಾಹಿತಿ ಬೇಕಾಗುತ್ತೆ ಅಂತ ಅಂದ್ರೆ ಕೆಲವ್ರಿಗೆ ಅನ್ಸ್ಬೋದು, ಏನಪ್ಪಾ ಇಷ್ಟೆಲ್ಲ ಮಾಹಿತಿ ಬೇಕಾ, ಎಷ್ಟೊತ್ತು ಕೂರಿಸ್ತಾರೆ ಅಂತ ಅಂದ್ಬಿಟ್ಟು. ಬಟ್ ನಾವು ಟ್ರೀಟ್ ಮಾಡಕ್ ಹೊರಟಿರೋದು ಡೀಪ್ ರೂಟೆಡ್ ಆಗಿರುವಂತ ಸಮಸ್ಯೆಗಳಾಗಿರೋದ್ರಿಂದ, ಯಾಕಂದ್ರೆ ಎಷ್ಟೋ ಬಳಿ ಎಲ್ಲಾ ಕಡೆಗೂ ಮೊರೆ ಹೋಗಿ ಬಂದಿರ್ತಾರೆ ಜನಗಳು, ಎಷ್ಟೋ ಪರಿಹಾರಗಳು ಸಿಕ್ಕಿರಲ್ಲ. ಸೊ ಹಾಗಾಗಿ ನಾವು ಒಂದು ವೆರಿಫಿಕೇಶನ್ ಮಾಡ್ತಾ ಹೋಗ್ತೀವಿ. ಅಂದ್ರೆ ಫಸ್ಟ್ ಸ್ಟೆಪ್ ವೆರಿಫಿಕೇಶನ್ ಆಗುತ್ತೆ. ಜೂನಿಯರ್ ಡಾಕ್ಟರ್ ನಮ್ಮ ಚೇಂಬರಿಗೆ ಬರ್ತಾರೆ, ಇಲ್ಲಿ ನಮ್ಮ ಬಳಿ ಇದ್ದು ಅವರು ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾರೆ. ನಂತರ ನಮ್ಮ ಸೀನಿಯರ್ ಫಿಸಿಷಿಯನಿಗೆ ಹೋಗುತ್ತೆ. ಅವರು ಕೂತು ಇನ್ನು ಏನೇನು ಮಾಹಿತಿಗಳು ಬೇಕಾಗಿದೆ ಎಕ್ಸ್ಟ್ರಾ ಬಿಟ್ಟಿರುವಂಥದ್ದು ಅದನ್ನೆಲ್ಲ ಕವರ್ ಮಾಡ್ತಾ ಬರ್ತಾರೆ. ಸೊ ಅದನ್ನೆಲ್ಲ ಮಾಡಿ ನಂತರ ಅವರಿಗೆ ಒಂದು ಆ, ಆರೋಗ್ಯದ ರಿಲೇಟೆಡ್ ಅಲ್ಲಿ ಆಗಿರ್ಬೋದು, ಮತ್ತೆ ಅವ್ರಿಗಿರುವ ಸಮಸ್ಯೆಯಲ್ಲಿ ಪರಿಹಾರ ಕೊಡಲಿಕ್ಕೆ ನಾವು ಆ, ಒಂದು ಪ್ರಯತ್ನವನ್ನ ಮಾಡ್ತೀವಿ.
ಪ್ರಸನ್ನ ಸರ್ ಬಗ್ಗೆ ಹೇಳೋದಾದ್ರೆ ಏನು?
ಆ, ಸರ್ ಅವ್ರ ಬಗ್ಗೆ ಹೇಳ್ಬೇಕು ಅಂತ ಅಂದ್ರೆ ಒಂದು ಪದಗಳು ಸಾಲದು. ಆ, ಆ, ನಾನು ಮೊದಲನೇದಾಗಿ ಹೇಳ್ಬೇಕು ಅಂತ ಅಂದ್ರೆ, ಮೊದಲು ಅವಾಗ ತಾನೇ ಇಂಟರ್ನ್ಶಿಪ್ ಎಲ್ಲ ಮುಗಿಸಿ ಈ ಸಂಸ್ಥೆಗೆ ಬಂದಿದ್ದು. ಅವ್ರದ್ದು ಒಂದು ವಿಷನ್ ಇತ್ತಲ್ಲ ಸರ್, ಆ ಒಂದು ಆ, ಆಯುರ್ವೇದ ಫೀಲ್ಡಿಗೆ ಒಂದು ಕೊಡುಗೆ ಕೊಡಬೇಕು ಅನ್ನೋದಿತ್ತಲ್ಲ, ಅದು ತುಂಬಾ ಅಪಾರವಾದದ್ದು. ಅಂದ್ರೆ ಎಷ್ಟಂತ ಅಂದ್ರೆ, ಒಬ್ಬ ನಾರ್ಮಲ್ ಆಗಿರುವಂತ ಹುಡುಗನ್ನ ತಗೊಂಡು, ಡಾಕ್ಟ್ರೆ ಇದು ಹೀಗಲ್ಲ, ಈ ತರ ಮಾಡಿದ್ರೆ ಇದರಲ್ಲಿ ಒಂದು ಒಳ್ಳೆ ರಿಸಲ್ಟ್ ಇರುತ್ತೆ ಅಂತ ಹಿಡಿದು ಎ ಬಿ ಸಿ ಡಿ ಅಂದ್ರೆ ಬಿ ಎಂ ಎಸ್ ಮುಗಿಸಿದ ನಂತರ ಒಬ್ಬ ವ್ಯಕ್ತಿ ಒಂದು ಡಾಕ್ಟರಿಗೆ ಏನ್ ಹೇಳ್ಕೊಡ್ಬೇಕು, ಒಂದು ಎ ಬಿ ಸಿ ಡಿ ಇಂದ ಹಿಡಿದು ನಂತರ ಇವಾಗ ಒಂದು ಚೇರ್ನಲ್ಲಿ ಕೂರಿಸಿ ನಾಲ್ಕೈದು ಪೇಷಂಟ್ಗಳಿಗೆ ಒಳ್ಳೇದ್ ಮಾಡೋ ತನಕ ನನ್ನನ್ನ ಈ ಆ, ಸ್ಥಾನಕ್ಕೆ ತಗೊಂಡ್ಬಂದಿದ್ದಾರೆ ನಮ್ಮ ಗುರುಗಳು.
ಓಕೆ.
ಸೊ ಅದರಲ್ಲಿ ನಂಗೆ ತುಂಬಾ ಖುಷಿ ಇದೆ, ಮಾಡ್ತಿರುವಂತ ಕೆಲಸದಲ್ಲಿ ಖುಷಿ ಇದೆ. ಮತ್ತೆ ನಾನು ಇರುವಂತ ಜಾಗ ನಾವೇನೇ ಆಗಿರ್ಬೋದು ಸರ್, ಯಾವುದೇ ಕೆಲಸ ಮಾಡ್ಲಿ, ಅದು ನಮ್ಮ ಮನಸ್ಸಿಗೆ ಫಸ್ಟ್ ಒಂದು ನೆಮ್ಮದಿಯನ್ನ ಕೊಡ್ಬೇಕು. ಅದು ನನ್ಗೆ ಈ ಸಂಸ್ಥೆಯಲ್ಲಿ ಸಿಗ್ತಿದೆ. ಯಾಕಂದ್ರೆ ನಾನು ಸ್ವಲ್ಪ ಅಲೋಪತಿ ಮರೆ ಎಲ್ಲ ಹೋಗಿದ್ ಬಂದು ಆಗಿತ್ತು ಆವಾಗ್ಲೇನೆ.
ಹ್ಮ್ ಹ್ಮ್
ನಂತರ ಆ ಮನ್ಸಿಗೆ ಅಷ್ಟು ಸಮಾಧಾನ ಇರ್ಲಿಲ್ಲ. ಸೊ ನಂತರ ನಾನು ಇಲ್ಲಿ ಬಂದಾಗಿಂದ ಇವತ್ತು ಅಂದ್ರೆ ರಾತ್ರಿ ಮಲಗ್ಬೇಕಾದ್ರೆ ನಾನು ಏನೋ ಒಂದು ಒಂದು ಒಳ್ಳೇದು ಮಾಡಿ ಮಲಗ್ತಿದ್ದೀನಿ ಅನ್ನುವಂತ ಒಂದು ಸಮಾಧಾನ ನನ್ಗಿದೆ.
ಹ್ಮ್
ಅದು ಈ ಸಂಸ್ಥೆಯಿಂದ ನನ್ಗೆ ಸಿಗ್ತಾ ಬರ್ತದೆ.
ಹ್ಮ್
ಜೊತೆಗೆ ಇದ್ರ ಜೊತೆಗೆ ನಾನು ಕೆಲವೊಂದು ವೂಂಡ್ ಕೇಸಸ್ಗಳನ್ನೆಲ್ಲ ಮ್ಯಾನೇಜ್ ಮಾಡ್ತಾ ಹೋಗ್ತಾ ಇದ್ದೀನಿ. ಕ್ರಾನಿಕ್ ಆಗಿ ಅಂದ್ರೆ ತುಂಬಾ ಮೂರು ವರ್ಷ ನಾಲ್ಕು ವರ್ಷ ಕಾಲಗಳ ಆ, ದಿಂದ ಆ, ಸಮಸ್ಯೆಗೆ ಒಳಗಾಗಿರೋದು, ಡಯಾಬಿಟಿಕ್ ಇಂದ ಆಗಿರ್ಬೋದು, ಮತ್ತೊಂದು ಮಗದೊಂದು ಇಂಜುರೀಸ್ ಇಂದ ಆಗಿರ್ಬೋದು, ಅಥವಾ ಪೋಲಿಯೋ ಅಫೆಕ್ಟೆಡ್ ಆಗಿರ್ಬೋದು. ಈ ತರ ತುಂಬಾ ಜನಕ್ಕೆ ಬೇರೆ ಬೇರೆ ಸಮಸ್ಯೆಗಳು ಬರುತ್ತೆ. ಅದರಲ್ಲಿ ವೂಂಡ್ ಕೇಸಸ್ಗಳು ಆಗುವಂತ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ಅಂತ ಕೇಸಸ್ಗಳನ್ನೆಲ್ಲ ನಾನಿಲ್ಲಿ ಟ್ರೀಟ್ ಮಾಡ್ತಾ ಹೋಗ್ತಾ ಇದ್ದೀನಿ ಇವಾಗ. ಆ, ನಮ್ಮ ಗುರುಗಳ ಒಂದು ಮಾರ್ಗದರ್ಶನದಿಂದ ಅದನ್ನ ಟ್ರೀಟ್ ಮಾಡ್ತಾ ಹೋಗ್ತಿದ್ದೀನಿ. ವಿತಿನ್ ತ್ರೀ ಇಯರ್ಸ್ ಅಲ್ಲಿ ಇರುವಂತ ವೂಂಡು ನನಗೆ ಒಂದು ಫೋರ್ ಮಂತ್ಸ್ ಅಲ್ಲಿ ನಾನು ಅದಕ್ಕೆ ಆದಷ್ಟು ಅಂದ್ರೆ ಬದಲಾವಣೆಗಳನ್ನ ಕೊಟ್ಟಿದ್ದೀನಿ. ಸಾಕಷ್ಟು ದಾಖಲೆಗಳು ಅದಿದೆ.
ಪ್ರತಿ ಟ್ರೀಟ್ಮೆಂಟ್ಗೆ ಒಂದು ಖರ್ಚಿರ್ತದೆ ಸರ್. ಸೊ ಅದ್ರ ಪ್ರಕಾರ ಇಲ್ಲಿ ನಾನು ಕಂಪೇರ್ ಮಾಡಿದ್ರೆ ನನ್ಗೆ ಆ ಟೈಮಲ್ಲಿ ವಾಸಿ ಆಗ್ಬೇಕಂದ್ರೆ ಅರವತ್ತು ಸಾವಿರ ರೂಪಾಯಿದು ಆಪ್ರೇಷನ್ ಅಂತ ಹೇಳಿದರು. ಇದು ಹಬ್ಬಬ್ಬ ಅಂದರೆ ಏನು ಒಂದು ಮೂ ನಾಲ್ಕೈದು ಸಾವಿರದಲ್ಲಿ ಮುಗ್ದೋದು.
ಮುಗ್ದೇ ಹೋಯ್ತು. ಹಾಂ, ಓಕೆ.
ಮಸಾಜ್ ಒಂದು ಹತ್ತು ಸಾವಿರ ಅಂದ್ಕೊಳ್ಳಿ, ಇದೊಂದು ಟ್ಯಾಬ್ಲೆಟ್ಸ್ ಒಂದು ಮೂರು ನಾಲ್ಕು ಸಾವಿರ. ಸೊ ಟೋಟಲಿ ಒಂದು ಹತ್ತು ಹದಿನೈದು ಸಾವಿರದಲ್ಲಿ ಮುಗ್ದೋಯ್ತು.
ನಿಮ್ಮ ಲೈಫ್ ಲಾಂಗ್ ಸಮಸ್ಯೆ ಸಾಲ್ವ್ ಆಗೋಯ್ತು.
ಸಾಲ್ವ್ ಸರ್.
ಹಾ.
ನೋಡ್ತಾ ಇರ್ತಕ್ಕಂಥವ್ರು ಇನ್ನು ಬೇರೆ ಕಡೆ ಇದ್ದಾರೆ, ಅವ್ರಿಗೆ ಈ ಥರದ ಸಮಸ್ಯೆ ಇರ್ಬೋದು, ಅವ್ರು ಏನು ಮಾಡೋದು?
ಸರ್, ಈಗ ಇವ್ರಿಗಿರುವ ಸಮಸ್ಯೆಗಳ ರಿಲೇಟೆಡ್ ಅಲ್ಲಿ ಲೆಕ್ಕಾಚಾರ ಮಾಡ್ತಾ ಬಂದ್ರೆ ಕೆಲವೊಂದು ಸ್ವಲ್ಪ ದೀರ್ಘಕಾಲದಿಂದ ಇರೋದ್ರಿಂದ ಅವರಿಗೆ ಆ ಚಿಕಿತ್ಸೆಯ ಅನುಕೂಲ ಆಗುತ್ತೆ ತುಂಬಾ, ಆಯ್ತಾ?
ಹ್ಮ್
ಅದೊಂದು ಮೇನ್ ಆಗಿ. ಮತ್ತೆ ಈಗ ಹೊರಗಡೆ ಇರ್ತಾರೆ, ಅವರಿಗೆ ಸ್ವಲ್ಪ ನಾವು ಓರಲ್ ಮೆಡಿಕೇಶನ್ಸ್ ಅಲ್ಲೂ ನೋಡ್ಬೋದು. ಬಟ್ ಏನಂತ ಅಂದ್ರೆ ಈಗ ಒಂದು ಚಕ್ರವನ್ನ ತಗೊಳ್ಳೋಣ, ಆಯ್ತಾ? ಆಹಾರ, ನಂತರ ವಿಹಾರ, ಚಿಕಿತ್ಸಾ ಮತ್ತೆ ಔಷಧ, ಈ ತರ ತಗೊಳ್ಳೋಣ ಒಂದು ಚಕ್ರದಲ್ಲಿ. ಸೊ ಈಗ ಕೆಲವೊಂದ್ಸಲ ಏನಾಗುತ್ತೆ, ಈಗ ಅಂದ್ರೆ ಇನಿಷಿಯಲ್ ಆಗಿ ಸ್ಟಾರ್ಟ್ ಆಗ್ತಿರತ್ತೆ, ಅವಾಗ ಸ್ವಲ್ಪ ಆಹಾರದಲ್ಲಿ ಪಥ್ಯಗಳನ್ನ ಫಾಲೋ ಮಾಡ್ಕೊಂಡು ಅದರಿಂದ ರಿಲೀಫ್ ತಗೊಬೋದು. ಇನ್ ಕೆಲವೊಂದು ವಿಹಾರಗಳು, ಪ್ರಾಣಾಯಾಮಗಳಾಗಿರ್ಬೋದು, ಈ ತರ ಎಲ್ಲ ಮಾಡಿ ಸ್ವಲ್ಪ ಅದಕ್ಕೆ ರಿಲೀಫ್ ತಗೊಬೋದು. ಅಥವಾ ಸ್ವಲ್ಪ ಏನೋ ಸ್ವಲ್ಪ ದೀರ್ಘಕಾಲ ಆಗಿತ್ತು, ತುಂಬಾ ದಿನ ಆಗಿತ್ತು, ಸ್ವಲ್ಪ ದುರ್ಮಾಂಸ ಆಗಿರ್ಬೋದು, ಮತ್ತೆ ಬೇರೆ ಏನಾದ್ರೂ ಸ್ವಲ್ಪ ಇಲ್ಲಿ ಮೂಗಿನಲ್ಲಿ ಚೇಂಜಸ್ಗಳು ಕಾಣ್ತಾ ಬಂದ್ರೆ ಆವಾಗ ಸ್ವಲ್ಪ ನಮ್ಗೆ ಔಷಧಗಳ ಅವಶ್ಯಕತೆ ಬರ್ತದೆ. ಇನ್ನೂ ಸಮಸ್ಯೆ ಬಂತು ಅಂದ್ರೆ ನಾವು ಚಿಕಿತ್ಸೆಗೆ ಇದ್ ಮಾಡ್ಕೊಬೇಕಾಗತ್ತೆ. ಸೊ ಅವರ ಕಂಡೀಷನ್ಗಳ ಮೇಲೆ ನಾವು ಆಹಾರದಲ್ಲಿ ಮತ್ತೆ ವಿಹಾರದಲ್ಲಿ ಬ್ಯಾಲೆನ್ಸ್ ಮಾಡ್ಬೇಕಾ, ಅಥವಾ ಸ್ವಲ್ಪ ಚಿಕಿತ್ಸೆದು ಅವಶ್ಯಕತೆ ಇದೆಯಾ, ಅಥವಾ ಔಷಧಗಳ ಅವಶ್ಯಕತೆ ಇದೆಯಾ ಅಂತ ನೋಡಿ ಹೇಳ್ಕೊಡುವಂಥದ್ದಾಗತ್ತೆ ಅದನ್ನ.
ಹ್ಮ್
ಸೊ ತೀರಾ ಸಮಸ್ಯೆ ಇತ್ತು ಅಂದ್ರೆ ಮೊದಲು ಸ್ವಲ್ಪ ಚಿಕಿತ್ಸೆಯನ್ನ ತಗೊಂಡು ಅದರಿಂದ ಸ್ವಲ್ಪ ಬೆನಿಫಿಟ್ ಅನ್ನ ತಗೊಂಡು ನಂತರ ಅವರು ಮನೆಯಲ್ಲಿ ಮೇಂಟೈನ್ ಮಾಡ್ತಾ ಹೋಗ್ಬೋದು.
ಅಂತ ಇಲ್ಲಿ ಬರಲೇಬೇಕು.
ಹಾ, ಆ ಚಿಕಿತ್ಸೆ ಹಾ ಹೇಳ್ಕೊಡ್ತೀವಿ.
ಒಂದ್ಸಲ ಇಲ್ಲಿ ಬಂದ್ರೆ ಮುಂದೆ ಏನ್ ಮಾಡ್ಬೇಕಂತ ನೀವು ಹೇಳ್ತೀರಿ. ಆ್ಯಕ್ಚುಲಿ ಎದಕ್ಕೆ ಸರ್ ಸಮಸ್ಯೆ ತುಂಬಾ ಜನಕ್ಕೆ ಒಂದು ಇದೆ ಇದು, ಯಾ ಹೆಂಗ್ ಶುರು ಆಗುತ್ತೆ ಅದು?
ಹೌದು ಸರ್, ಇದು ಹಲವಾರು ಕಾರಣದಿಂದ ಆ, ಇದಾಗತ್ತೆ ಸರ್.
ಹ್ಮ್
ಏನೇ ನಮ್ಮ ದೇಹದಲ್ಲಿ ಸಮಸ್ಯೆ ಆಗ್ಬೇಕು ಅಂತ ಅಂದ್ರೂ ಬೇಸಿಕ್ ಆಗಿ ನಾವು ಡೈಜೆಸ್ಟಿವ್ ಸಿಸ್ಟಮ್ ಇಂದ ತಗೊಂತೀವಿ, ಆಯ್ತಾ.
ಹ್ಮ್
ಇಲ್ಲಿ ಜೀರ್ಣಕ್ರಿಯೆ ಪ್ರಾಪರ್ ಆಗಿ ಆಗ್ಬೇಕು. ಅಲ್ಲಿಂದ ಸಾರ ಅಂಶ ಮತ್ತೆ ಬೇಡದೆ ಹೋಗಿರೋ ಅಂಶಗಳು ಏನು ನಾವು ಮಲ ರೂಪದಲ್ಲಿ, ಸ್ವೇದ ರೂಪದಲ್ಲಿ ಮತ್ತೆ ಮೂತ್ರ ರೂಪದಲ್ಲಿ ದೇಹ ಹೊರಗಡೆ ಆಗ್ತಾ ಬರ್ತಾ ಇರ್ತದೆ.
ಹ್ಮ್
ಮತ್ತೆ ಏನ್ ಸಾರಾಂಶ ಇರುತ್ತೆ ಅದು ದೇಹಕ್ಕೆ ಎಲ್ಲಾ ಕಡೆಗೂ ಸೇರ್ತಾ ಸೇರ್ತಾ ಹೋಗ್ಬೇಕಾಗಿರುತ್ತೆ.
ಹ್ಮ್
ಸೊ ಅದೇನಾಗುತ್ತೆ ಅಂದ್ರೆ ಕೆಲವೊಂದ್ಸಲ ಬೇಸಿಕ್ ಆಗಿ ನಾವು ತಗೊಂಡಿರೋ ಆಹಾರ ರಕ್ತಕ್ಕೆ ರೀಚ್ ಆಗುವಾಗ ಮಧ್ಯದಲ್ಲಿ ಏನಾದ್ರೂ ಆಹಾರದಲ್ಲಿ ವ್ಯತ್ಯಾಸಗಳು ಮಾಡ್ಕೊಂಡಿದ್ರೆ, ಬೇರೆ ಏನಾದ್ರೂ ಅಂದ್ರೆ ಮ್, ಜೀವನ ಶೈಲಿಗಳಲ್ಲಿ ವ್ಯತ್ಯಾಸ ಆಗಿದ್ರೆ ಅದೇನಾಗುತ್ತೆ, ಸ್ವಲ್ಪ ಟ್ರಿಗರಿಂಗ್ ಆಗಿ ಆಕ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಬೇಸಿಕ್ ಆಗಿ ಎಲ್ಲ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಂತರ ಒಬ್ಬೊಬ್ಬರಿಗೆ ಒಂದೊಂದೊಂದೊಂದು ಕಡೆಗೆ ಹೋಗುವಂಥದ್ದು ಇರ್ತದೆ. ಕೆಲವರು ಹೇಳ್ತಾರೆ ಇವಾಗ ಹ್ಮ್ ನನಗೆ ಮೂಗಿನ ಕಡೆಗೆ ಬಂತು, ಇನ್ ಕೆಲವರು ಹೇಳ್ತಾರೆ ಬೇರೆ ಬೇರೆ ಸಮಸ್ಯೆಗಳು ಅಂದ್ರೆ ಈಗ ಸ್ಕಿನ್ ಕಡೆಗೆ ಬಂತು, ಬೇರೆ ಏನಾಯ್ತು ಸ್ಕಿನ್ ಅಲ್ಲಿ ಕೆಲವೊಂದು ಗುಳ್ಳೆಗಳಾಗ್ಬೋದು, ರ್ಯಾಷಸ್ ಆಗ್ಬೋದು, ಈ ಕಡೆಗೆ ಬಂತು. ನೆಕ್ಸ್ಟ್ ಹಾಗೆ ಹಾಗೆ ಮುಂದೆ ಹೋಗ್ತಾ ಇದ್ರೆ ಕೆಲವರು ಮಾಂಸ ಮೈಕೈಲ್ಲ ನೋವು ಅಂತ ಹೇಳ್ತಾರೆ. ಸೊ ಯಾವಾಗ ಈ ಆ, ಆಯುರ್ವೇದದಲ್ಲಿ ಹೇಳ್ತಾರೆ ಈ ದೋಷಗಳು ಅಂದ್ರೆ ಟಾಕ್ಸಿನ್ಸ್ಗಳು, ಬೇಡದೆ ಹೋಗಿರೋ ಅಂಶಗಳು ಯಾವಾಗ ದೇಹದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಆಹಾರದ ಮೂಲಕ ಆಗಿರ್ಬೋದು, ನಮ್ಮ ಜೀವನ ಶೈಲಿ ಮೂಲಕ ಆಗಿರ್ಬೋದು, ಅದೆಲ್ಲ ದೇಹದಲ್ಲಿ ಸ್ವಲ್ಪ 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 ಸೇರ್ತಾ ಬರ್ತದೆ. ಸೇರ್ತಾ ಬರ್ತಾ ಎಲ್ಲಿ ಅದಕ್ಕೆ ಒಂದು ಪರ್ಟಿಕ್ಯುಲರ್ ಒಂದು ಜಾಗ ಅಂದ್ರೆ ಚೆನ್ನಾಗಿ ಎಲ್ಲ ಈಗ ಹೇಗೆ ಈಗ ಒಂದು ಖಾಲಿ ಜಾಗ ಇದ್ರೆ ಕಳೆಗಳೆಲ್ಲ ಬೆಳ್ಕೊಳ್ಳುತ್ತೆ, ಆ ಥರ ಒಂದು ದೇಹದಲ್ಲಿ ಒಳ್ಳೆ ಜಾಗ ಸಿಕ್ತು ಅಂತ ಅಂದ್ರೆ ಅಲ್ಲಿಗೆ ಸೇರ್ತಾ ಸೇರ್ತಾ ಹೋಗುತ್ತೆ. ಅಲ್ಲಿಂದ ಅದು ವ್ಯಾಪಿಸುವಂಥದ್ದು ಡಿಫ್ರೆಂಟ್ ಡಿಫ್ರೆಂಟ್ ಕಡೆಗೆ ಇರುತ್ತೆ. ಸೊ ಹಾಗಾಗಿ ಹೀಗೆ ಮೂಲ ಅಂತ ಇರೋಲ್ಲ. ಅದಕ್ಕೆ ಕೆಲವ್ರಿಗೆ ಡಸ್ಟ್ ಅಲ್ಲಿ ಇದಾಗತ್ತೆ, ಕೆಲವ್ರಿಗೆ ಗಾಳಿಗೆ ಎಕ್ಸ್ಪೋಸ್ ಆದಾಗ ಇದಾಗತ್ತೆ, ಆ, ಕೆಲವರಿಗೆ ಫ್ಲವರಿಂಗ್ ಸೀಸನ್ ಆಗಿರ್ಬೋದು, ಈ ಪಾರ್ಥೇನಿಯಮ್ದಾಗಿರ್ಬೋದು, ಈ ವಿಂಡ್ ಜಾಸ್ತಿ ಇದಾದಾಗ ಗಾಳಿಯಲ್ಲಿ ಬರುವಂಥದ್ದಾಗಿರ್ಬೋದು, ಈ ತರ ಹಲವಾರು ಫ್ಯಾಕ್ಟರ್ಸ್ಗಳು ಇನ್ವಾಲ್ವ್ ಆಗ್ತಾ ಬರ್ತದೆ.
ಹ್ಮ್ ಈಗ ನಮ್ಗೆ ನೋಡಿ ಬೇಸಿಗೆಯಲ್ಲಿ ಆರಾಮಾಗಿರ್ತೀನಿ ನಾನು, ಇನ್ನ ಈ ಮಳೆಗಾಲ ಚಳಿಗಾಲ ಬಂದ್ರಂತೂ ಮುಗೀತು ಕಷ್ಟ ನಂದು.
ಹೌದು ಹೌದು, ಅದು ದೇಹದ ಪ್ರಕೃತಿ ಮೇಲೂ ಹೋಗುತ್ತೆ.
ಹ್ಮ್
ಆ, ನಾವು ಬೇಸಿಕ್ ಆಗಿ ಈಗ ಒಂದು ಬೇಸಿಕ್ ಎಲಿಮೆಂಟ್ಸ್ ತಗೊಂತೀವಿ, ಆಯ್ತಾ. ವಾತ, ಪಿತ್ತ, ಕಫ ಅಂತ ಮೂರು ಎಲಿಮೆಂಟ್ಸ್ಗಳನ್ನ ತಗೊಂತೀವಿ. ಅದು ಸಮವಾಗಿದ್ರೆ ಸ್ವಲ್ಪ ಆರೋಗ್ಯ ಅಂತ ಆಗುತ್ತೆ. ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗ್ತಿರುತ್ತೆ, ಅದ್ರೆಲ್ಲ ಸಮಸ್ಯೆ ಇಲ್ಲ. ಸ್ವಲ್ಪ ತೀರಾ ಏರುಪೇರಾಯ್ತು, ಆಹಾರದಿಂದ ಆಗಿರ್ಬೋದು, ವಿಹಾರದಿಂದ ಆಗಿರ್ಬೋದು, ಏನೇ ಆದ್ರೂ ಅವಾಗ ಅದು ಯಾವ ಥರ ರೂಪ ತಾಳ್ಬೇಕು ಅಂದರೆ ಪಿತ್ತ ಆದರೆ ಯಾವ ಥರ ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಅಥವಾ ಬೇರೆ ಇನ್ನು ಅದು ದೇಹದಲ್ಲೆಲ್ಲ ವ್ಯಾಪಿಸಿ ಸ್ವಲ್ಪ ಸಂತಾಪ ಉಂಟು ಮಾಡುವಂಥದ್ದು, ನೆಗಡಿಯಾಗಿ ಸೋರುವಂಥದ್ದು, ಈ ಥರ ಆಗ್ಬೋದು. ಕಫ ಅದೇನು ಮಾಡುತ್ತೆ, ಸ್ವಲ್ಪ ಒಂಥರ ನೀರಿನ ಅಂಶ ತಗೊಂಡ್ರೆ ಗಟ್ಟಿ ಇಲ್ಲೆಲ್ಲ ಸೇರುವಂಥದ್ದು, ಸ್ವಲ್ಪ ಇಲ್ಲೆಲ್ಲ ಒಂಥರ ಸೈನಸೈಟಿಸ್ ಸಮಸ್ಯೆ ಮಾಡುವಂಥದ್ದು. ಇನ್ನು ಕೆಲವ್ರಿಗೆ ವಾತದ ಶಿರಶೂಲ ಅಂದರೆ ತಲೆನೋವುಗಳು ಉಂಟು ಮಾಡುವಂಥದ್ದು, ಅಥವಾ ಹೊಟ್ಟೆಯಲ್ಲಿ ಬ್ಲೋಟ್ ಮಾಡುವಂಥದ್ದು, ಅಥವಾ ಮಂಡಿಗಳಲ್ಲಿ ನೋವು ಮಾಡುವಂಥದ್ದು.
ಹ್ಮ್
ಸೊ ಬೇರೆ ಬೇರೆ ರೂಪ ತಾಳ್ತಾ ತಾಳ್ತಾ ಹೋಗ್ತದೆ, ಆಯ್ತಾ?
ಹ್ಮ್
ಅದನ್ನು ಎಷ್ಟು ನಾವು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಂತೀವಿ ಅದು ನಮಗೆ ಅನುಕೂಲ ಮಾಡಿಕೊಡುತ್ತೆ. ಸೊ ಅದು ಒಂದು ಬೇಸಿಕ್ ಕರೆಕ್ಷನ್ ಆಗ್ಬೇಕಾಗತ್ತೆ ದೇಹದಲ್ಲಿ.
ಹ್ಮ್ ಆಯ್ತು ಆಯ್ತು. ಹ್ಮ್.
ಸರ್, ಇದು ಥೆರಪಿ ರೂಮ.
ಹಾಂ.
ಪಂಚಕರ್ಮ ಅಂತ ನೀವು ಕೇಳಿರ್ತೀರಿ.
ಹ್ಮ್
ಪಂಚಕರ್ಮ ಅಂದ್ರೆ ಶರೀರ ಶುದ್ಧಿ ಮಾಡುವಂತಹ ಐದು ರೀತಿಯ ಚಿಕಿತ್ಸಾ ಉಪಾಯಗಳು.
ಹ್ಮ್
ಔಷಧಿಗಳನ್ನ ಕುಡಿಸಿ ವಾಮಿಟ್ ಮಾಡಿಸೋದಿರುತ್ತೆ, ಔಷಧಿಗಳನ್ನ ಕುಡಿಸಿ ಭೇದಿ ಮಾಡಿಸೋದಿರುತ್ತೆ, ಅಥವಾ ಈಗ ಎನಿಮಾ ರೂಪದಲ್ಲಿ ಔಷಧಿಗಳನ್ನ ಶರೀರದ ಒಳಗಡೆಗೆ ಇಂಜೆಕ್ಟ್ ಮಾಡುವಂಥದ್ದಿರುತ್ತೆ, ಅಥವಾ ಮೂಗಿನ ಮುಖಾಂತರ ಔಷಧಿಗಳನ್ನು ಹಾಕಿ ಕ್ಲೀನ್ ಮಾಡುವಂಥದ್ದಿರುತ್ತೆ, ಕೆಟ್ಟ ರಕ್ತವನ್ನು ತೆಗೆಯುವಂಥದ್ದಿರುತ್ತೆ. ಈ ಥರದ ಚಿಕಿತ್ಸಾ ಒಂದು ಪ್ರಕ್ರಿಯೆಗಳಿಗೆ, ಟ್ರೀಟ್ಮೆಂಟ್ ಪ್ರೊಸೀಜರ್ಸಿಗೆ ನಾವು ಈ ರೂಮನ್ನು ಬಳಸ್ಕೋತೀವಿ.
ಹ್ಮ್ ಹ್ಮ್ ಹ್ಮ್
ಇದು ಆಯುರ್ವೇದ ಟ್ರೀಟ್ಮೆಂಟ್ ರೂಮ್ ಇದು.
ಹ್ಮ್ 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 ಅಂದರೆ ಅದು ಏನು ಮಾಡಬೇಕು ಅಂತ ಡಿಸೈಡ್ ಆದಮೇಲೆ ಶುರು ಆಗ್ತದೆ.
ಹೌದು ಹೌದು.
ಓಕೆ.
ಅದಕ್ಕೆ ಪೂರಕವಾಗಿ, ಅಂದ್ರೆ ಆ ಪಂಚಕರ್ಮ ಚಿಕಿತ್ಸೆಗಳಿಗೆ ಪೂರಕವಾಗಿ ಇಲ್ಲಿ ಒಬ್ಬ ರೋಗಿಯನ್ನ ಅಥವಾ ವ್ಯಕ್ತಿಯನ್ನ ನಾವಿಲ್ಲಿ ಮಲಗಿಸಿ ತಲೆ ಈ ಕಡೆಗೆ ಇಟ್ಕೋತಾರೆ, ಕಾಲು ಈ ಕಡೆಗಿರುತ್ತೆ.
ಹ್ಮ್ ಹ್ಮ್
ಇಡೀ ಶರೀರಕ್ಕೆ ಅಭ್ಯಂಗ ಅಂತ ಕರಿತೀವಿ. ಅಂದ್ರೆ ಔಷಧಯುಕ್ತ ತೈಲಗಳನ್ನ ತುಂಬಾ ಕ್ರಮಬದ್ಧವಾಗಿ ಹಚ್ಚುವಂತ ಒಂದು ವ್ಯವಸ್ಥೆ ಅದು ಅಭ್ಯಂಗ ಅಂತ ಕರಿತೀವಿ.
ಹ್ಮ್
ಇವತ್ತು ಅದು ಮಸಾಜ್ ಮಸಾಜ್ ಅಂತ ತುಂಬಾ ಫ್ಯಾಷನ್ ಆಗೋಗಿದೆ. ಆದ್ರೆ ವಾಸ್ತವವಾಗಿ ಅಭ್ಯಂಗ ಅನ್ನುವಂಥದ್ದು ಒಂದು ಚಿಕಿ ಆಯುರ್ವೇದ ಚಿಕಿತ್ಸೆಯ ದೃಷ್ಟಿಯಿಂದ it is a very big tool ಅದು.
ಹ್ಮ್
ಅಂದ್ರೆ ಒಂದು ಡಯಾಗ್ನೋಸ್ಟಿಕ್ ಆಗಿ ನಾವು ಆ ವ್ಯಕ್ತಿಯ ಶರೀರದಲ್ಲಿ ಏನೇನಾಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೂ ಅದನ್ನು ಬಳಸ್ಕೋತೀವಿ. ಆ ನಂತರದಲ್ಲಿ ಅಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ವಾತಪಿತ್ತ ಕಫ ಅಂತ ಮೂರು ಇದು ದೋಷಗಳನ್ನು ನಾವು ಆಯುರ್ವೇದದಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತೀವಿ.
ಹ್ಮ್
ಆ ದೋಷಗಳು ಏರುಪೇರಾಗಿದ್ದು ಅದು ಶರೀರದ ಯಾವ್ದಾವುದೋ ಭಾಗಕ್ಕೆ ಹೋಗಿ ಸೇರಿರ್ಬೋದು. ಅಲ್ಲಿಂದ ಅದನ್ನ ಹೊರಗೆ ತರ್ಸಕ್ಕೆ ಒಂದು ರೆಡಿ ಮಾಡುವಂಥ ವ್ಯವಸ್ಥೆ ಆಗಿಯೂ ನಾವು ಈ ಅಭ್ಯಂಗವನ್ನ ಮಾಡ್ತೀವಿ. ಹ್ಮ್ ಸರಿ, ಇದು ಸ್ಟೀಮ್ ಚೇಂಬರ್.
ಹ್ಮ್ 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 ಹಾಂ
ಇಲ್ಲಿ ಅಭ್ಯಂಗ ಮಾಡಿದಾಗ ಶರೀರದ ಒಳಗಡೆಗೆ ಏನು ಆ ಎಣ್ಣೆಯ ಜಿಡ್ಡೆಲ್ಲದೂ ತಗೊಳ್ತಾ ತಗೊಳ್ತಾ ಒಳಗಡೆ ಒಂದು ಸಾಫ್ಟ್ ಆಗ್ತಾ ಬರುತ್ತೆ, ಸೂದನಿಂಗ್ ಎಫೆಕ್ಟ್ ಸಿಕ್ಕಿರುತ್ತೆ.
ಹಾಂ ಹ್ಮ್
ಅದಾದ ನಂತರದಲ್ಲಿ ನಾವು ಇದರಲ್ಲಿ ಕೂರಿಸ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಈ ಸ್ಟೀಮ್ ಚೇಂಬರ್ ಒಳಗಡೆಯಲ್ಲಿ ನಾವು ಕೂರಿಸಿದಾಗ
ಹ್ಮ್
ಇದರ ಒಳಗಡೆಯಲ್ಲಿ ಹೀಗೆ ಕೂತ್ಕೊಂಡು ಕತ್ತು ಇಲ್ಲಿ ಹೊರಗಡೆಗಿರುತ್ತೆ, ಹೀಗೆ ಹೀಗೆ ಒಳಗಡೆಯಿಂದ ಶಾಖ ಕೊಡ್ ಕೊಡ್ತಾ ಬರ್ತೀವಲ್ಲ, ಎಲ್ಲ ಚೆನ್ನಾಗಿ ಬೆವರುತ್ತೆ.
ಹ್ಮ್ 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 ಹ್ಮ್
ಬೆವರಿದಾಗ ಈಗ ಹೇಗೆ ನಿಮ್ಮಲ್ಲಿ ಒಂದು ತುಪ್ಪದ ಬಾಟ್ಲ್ ಇದ್ರೆ ಆ ಬಾಟ್ಲೆಲ್ಲ ಖಾಲಿ ಆದ ನಂತರ ಮನೆಯಲ್ಲಿ ಸ್ತ್ರೀಯರು ಏನ್ ಮಾಡ್ತಾರೆ, ಅದನ್ನ ಬಿಸಿಲಿಗೆ ಇಡ್ತಾರೆ ಅಥವಾ ಒಲೆ ಪಕ್ಕದಲ್ಲಿ ಎಲ್ಲೋ ಇಡ್ತಾರೆ.
ಹ್ಮ್ ಹ್ಮ್
ಅದೆಲ್ಲ ಮೆಲ್ಟ್ ಆಗಿ ಹೀಗೆ ಕೆಳಗಡೆಗೆ ಡಿಪೆಂಡೆಂಟ್ ಪಾರ್ಟಿಗೆ ಬರುತ್ತೆ.
ಹಾಂ
ಇಲ್ಲಿಯೂ ಹಾಗೆ ಶರೀರದ ಒಳಗಡೆ ಬೇಡದ ಕಲ್ಮಶಗಳೆಲ್ಲ ಏನಿರುತ್ತಲ್ಲ ಅದು ಇಲ್ಲಿ ಎಣ್ಣೆ ಹಚ್ಚಿದಾಗ ಮತ್ತೆ ಕೆಲವು ಓರಲ್ ಮೆಡಿಸಿನ್ಸ್ ಎಲ್ಲ ಕೊಟ್ಟಾಗ ಸಾಫ್ಟ್ ಆಗಿ ಹೊರಗೆ ಬರಕ್ ರೆಡಿ ಆಗಿರುತ್ತೆ ತುಪ್ಪದ ಬಾಟ್ಲು ತರಾನೇ.
ಹಾಂ
ಈ ತರ ಶಾಖ ಕೊಟ್ಟಾಗ ಎಲ್ಲ ಏನು ಇದ್ದ ಜಾಗದಿಂದ ಡಿಸ್ಲಾಡ್ಜ್ ಆಗಿ, ಅಂದ್ರೆ ಇದ್ದ ಜಾಗದಿಂದ ಬಿಟ್ಟುಕೊಟ್ಟು ಮೊಬಿಲೈಸ್ ಆಗಿ ಈ ಕಡೆಗೆ ಬರುತ್ತೆ.
ಹಾಂ.
ಅದನ್ನು ನಾವು ನಿಯರೆಸ್ಟ್ ರೂಟಿಂದ ವಾಂತಿ ಮಾಡಿಸಿಯೋ ಭೇದಿ ಮಾಡಿಸಿಯೋ ಶರೀರದಿಂದ ಹೊರಗಡೆ ಹಾಕಿ ಬಾಡಿಯನ್ನ ಕ್ಲೀನ್ ಮಾಡ್ತೀವಿ.
ಓ, ಎಷ್ಟೊತ್ತು ಕುತ್ಕೊಂತಾರೆ ಇಲ್ಲಿ?
ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ, ಅದು ಅವರವರ ಶರೀರ ಪ್ರಕೃತಿಗೆ ತಕ್ಕಂತೆ.
ಓ, ಇದು ಎಲ್ಲ ಟ್ರೀಟ್ಮೆಂಟ್ ನಡೆಯುತ್ತೆ ನಿಮ್ಮಲ್ಲಿ?
ಹೌದು ಹೌದು ಹೌದು
ಇಲ್ಲಿ ಆದ್ಮೇಲೆ ಇಲ್ಲಿಗೆ ಬರ್ತಾರೆ. ಓಕೆ, ಹಾಂ ಹಾಂ ಹಾಂ. ಎಷ್ಟು ದಿವಸಗಳ ಕಾಲ ಇರ್ತಾರೆ ಇಲ್ಲಿ?
ಸರ್, ಒಂದು ಆರೇಳು ದಿವಸದಿಂದ ಹಿಡಿದು ಎರಡು ಅಂದ್ರೆ ಒಂದು ವಾರದಿಂದ ಎರಡು ವಾರ ಅಂತ ಇಟ್ಕೋಬಹುದು.
ಹಾಂ ಹಾಂ. ಸಾಮಾನ್ಯವಾಗಿ ಇದು ಪ- ಪಂಚಕರ್ಮ ಶುರುವಾಗೋದು ಎಲ್ಲರಿಗೂ ಶುರುವಾಗುತ್ತಾ ಅಥವಾ ಪರ್ಟಿಕ್ಯುಲರ್ಗ ಇಂಥವರೇ ಮಾಡಿಸ್ಬೇಕಂತಿದೆಯಾ ಹೇಗೆ?
ಹಾ, ಅದಕ್ಕೆ ಯಾರನ್ನ ಸೆಲೆಕ್ಟ್ ಮಾಡಬೇಕು ಯಾರನ್ನ ಸೆಲೆಕ್ಟ್ ಮಾಡಬಾರ್ದು ಅಂತ ಒಂದು ಕ್ರೈಟೀರಿಯಾ ಇದೆ.
ಹಾಂ
ಇನ್ ಜನರಲ್ ಹೇಗೆ ಅಂದ್ರೆ, ಶರೀರದಲ್ಲಿ ಈಗ ಡೀಪ್ ರೂಟೆಡ್ ಸಮಸ್ಯೆಗಳಿದ್ರೆ, ಅಂದ್ರೆ ಉದಾಹರಣೆಗೆ ಈಗ ಚರ್ಮ ಸಂಬಂಧಿ ಸಮಸ್ಯೆ ಆದ್ರೆ ಸೋರಿಯಾಸಿಸ್, ಎಕ್ಸಿಮಾ, ಡರ್ಮಟೈಟಿಸ್ ಈ ಥರದ್ದು ನೀವು ಕೇಳಿರ್ತೀರಿ.
ಹಾಂ ಹಾಂ
ಸಾಮಾನ್ಯವಾಗಿ ಅವೆಲ್ಲ ತುಂಬಾ ಡೀಪ್ ರೂಟೆಡ್ ಆಗಿರುತ್ತೆ.
ಹಾಂ
ಅದರಲ್ಲಿ ಇವುಗಳನ್ನು ಹೆಚ್ಚು ಬಳಸ್ಕೋತೀವಿ. ಜಾಯಿಂಟ್ ಪೈನ್ಸ್ ಅಲ್ಲಿ ಅಂದ್ರೆ ಈಗ ನೀವು ಆಮವಾತ, ಸಂಧಿವಾತ ಅಂತೆಲ್ಲ ಸಂಸ್ಕೃತ ಟರ್ಮು ಕೇಳಿರ್ಬೋದು, ಅಥವಾ ಈಗ ರುಮಟೈಡ್ ಆರ್ಥ್ರೈಟಿಸು, ಗೌಟಿ ಆರ್ಥ್ರೈಟಿಸು ಈ ಥರದ್ದೆಲ್ಲ ಪದಗಳನ್ನು ಕೇಳಿರ್ತೀರಿ.
ಹಾಂ
ಆ ವ್ಯಾಧಿಗಳಲ್ಲಿ ಈ ಚಿಕಿತ್ಸೆಗಳು ತುಂಬಾ ಉಪಯುಕ್ತ ಆಗುತ್ತೆ.
ಹ್ಞೂ
ಆಮೇಲೆ ಅನೇಕ ಬಾರಿ ಈಗ ಯಾವುದು ಹಾರ್ಟ್ ಡಿಸೀಸಸ್ ಅಲ್ಲಿ ಅನುಕೂಲ ಆಗುತ್ತೆ, ಅಥವಾ ನ್ಯೂರೋಸೈಕಿಯಾಟ್ರಿ ಸಮಸ್ಯೆಗಳಲ್ಲಿ ಅನುಕೂಲ ಆಗುತ್ತೆ, ಈವನ್ ಕಿಡ್ನಿ ಪ್ರಾಬ್ಲಮ್ಗಳಲ್ಲಿ ಅನುಕೂಲ ಆಗುತ್ತೆ.
ಹ್ಞೂ
ಆನಂತರ ಯಾವುದು ಆಸ್ತಮಾ, ಅಲರ್ಜಿ, ಹೀಗೆ ಅನೇಕ ಸಮಸ್ಯೆಗಳಲ್ಲಿ ಅಥವಾ ಹೆಚ್ಚಿನ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಲ್ಲಿ ಪಂಚಕರ್ಮವನ್ನು ನಾವು ಉಪಯೋಗಿಸ್ಕೊಳ್ಳಿಕ್ಕೆ ಬರುತ್ತೆ.
ಹ್ಞೂ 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 ಓಕೆ ಓಕೆ.
ಚಿಕಿತ್ಸೆಯನ್ನು ಪ್ರಾರಂಭ ಮಾಡಬೇಕಾದ್ರೆ ಮೊಟ್ಟ ಮೊದಲು ಈಗ ರೋಗಿ ಪೂರ್ವಕ್ಕೆ ಮುಖ ಮಾಡಿ ಮಲಗಿರ್ತಾರೆ, ಪೂರ್ವಕ್ಕೆ ತಲೆ ಹಾಕಿ ಮಲಗಿರ್ತಾರೆ.
ಹಾಂ
ನಾವು ಉತ್ತರಕ್ಕೆ ಅಭಿಮುಖವಾಗಿ ನಿಂತಿರ್ತೀವಿ. ಭಗವಂತನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ನಮ್ಮನ್ನ ನಂಬಿ ಬಂದಿರುವಂತಹ ಈ ರೋಗಿಗೆ ಆರೋಗ್ಯವನ್ನು ದಯಪಾಲಿಸುವಂತ ಪ್ರಾ ಪ್ರಾರ್ಥನೆ ಮಾಡಿ ಆಮೇಲೆ ಅವರಿಗೆ ಈ ತಲೆ ಭಾಗಕ್ಕೆ ಎಣ್ಣೆಯನ್ನು ಹಚ್ಕೋತೀವಿ.
ಹಾಂ, ಹೌದಾ?
ಹ್ಮ್
ಹಾಂ, ಓಕೆ. ಹಾಂ.
ಇದು ಮೂಲಾಧಾರ ಚಕ್ರದ ಸ್ಥಾನ. ಅಲ್ಲಿ ಒಂದು ಕೈ ಇಟ್ಟು ಪ್ರಾರ್ಥನೆ ಮಾಡಿ ಆಮೇಲೆ ತಲೆ ಭಾಗಕ್ಕೆ ಎಣ್ಣೆ ಇಟ್ಟು ಆ ನಂತರದಲ್ಲಿ ಇಲ್ಲಿಂದ ಶುರು ಮಾಡ್ತೀವಿ.
ಓ,
ಇದು ಕೇರಳದಲ್ಲಿ ನನ್ನ ಗುರುಗಳು ಯೋಗದ ಹಿನ್ನೆಲೆಯಲ್ಲಿ ಅವರು ಡೆವಲಪ್ ಮಾಡಿರುವಂತಹ ಒಂದು ಇದು ಅಭ್ಯಂಗದ ವಿಧಾನ ನಮಗೇನು ಬೋಧಿಸಿದ್ರು ಅದನ್ನು ನಾವಿಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಫಾಲೋ ಮಾಡ್ತಾ ಇದ್ದೀವಿ.
ನಾವು ಡಾಕ್ಟರ್ನ ದೇವ್ರಂತೀವಿ, ನೀವು ಪೇಷಂಟ್ನೇ ದೇವ್ರು ಅಂತೀರಿ.
ಅಂತ ಪ್ರಾರ್ಥನೆ ಮಾಡಿ ಮುಂದುವರಿತೀವಿ.
ಓಕೆ.
ಸೊ ಇಲ್ಲಿ ಈ ಜಾಗದಿಂದಲೇ, ಹೊಕ್ಕಳ ಭಾಗದಿಂದಲೇ ಶುರುವಾಗುತ್ತೆ. ಕ್ಲೀನಾಗಿ ಇಲ್ಲಿಗೆ ಎಣ್ಣೆ ಎಲ್ಲ ಹಚ್ಚಿಬಿಟ್ಟು ಆಮೇಲೆ ಹೀಗೆ ಎಲ್ಲ ತಿಕ್ಕಿ ಆ ನಂತರದಲ್ಲಿ ಬಲ ಕಾಲಿಗೆ ಬರ್ತೀವಿ.
ಹ್ಮ್
ಇದರಲ್ಲೂ ಕೂಡ ಜಾಯಿಂಟಲ್ಲಿ ಹೇಗೆ ತಿಕ್ಕಬೇಕು, ಆಮೇಲೆ ಕಾಲಿನ ಈ ಮಾಂಸಖಂಡಗಳ ಇದರಲ್ಲಿ ಹೇಗೆ ತಿಕ್ಕಬೇಕು, ಅದೆಲ್ಲ ಕ್ರಮ ಇದೆ. ಹೀಗೆ ಬಂದು ಇಲ್ಲಿಂದ ಹೀಗೆ ತಗೊಳ್ತೀವಿ. ಆ ನಂತರದಲ್ಲಿ ಮತ್ತೆ ಕಾಲನ್ನ ಹೀಗೆ ಮಾಡಿ ಕಾಲಿನ ಹಿಂಭಾಗದಲ್ಲೂ ಎಲ್ಲ ಕ್ಲೀನಾಗಿ ಮಾಡಿ ಆ ನಂತರದಲ್ಲಿ ಜಾಯಿಂಟ್, ಅದಾದ ನಂತರದಲ್ಲಿ ಕಾಲಿನ ಈ ಮೀನಖಂಡಗಳು ಮತ್ತೆ ಪಾದ, ಇದಿಷ್ಟು ಅಭ್ಯಂಗವನ್ನು ಮಾಡಿ ಆ ನಂತರದಲ್ಲಿ ಕ್ಲೀನಾಗಿ ಮತ್ತೊಂದ್ಸಲ ಹೀಗೆ ಹ್ಮ್ ಒಂದು ಕೈ ಮೂಮೆಂಟ್ ಇದು ಮಾಡಿ ಮತ್ತೆ ಹೊಟ್ಟೆ ಭಾಗಕ್ಕೆ ಬರ್ತೀವಿ, ಎದೆ ಭಾಗಕ್ಕೆ ಬರ್ತೀವಿ, ಮತ್ತೆ ಭುಜ, ಕೈಗಳು ಹೀಗೆ.
ಹ್ಮ್
ಇಲ್ಲಿಗೆ ಬಂದ ನಂತರ ಕೈಯನ್ನು ಹಿಡಿದು ಹೀಗೆ ಮೃದುವಾಗಿ ಎಲ್ಲ ಎಣ್ಣೆ ಹಚ್ಚಿ ಮತ್ತೆ ಹೀಗಿಟ್ಕೊಂಡು ಸಡ್ಲೆ ಬಿಡಿ ಸಡ್ಲೆ ಬಿಡಿ. ಸೊ ಕ್ಲೀನಾಗಿ ಹೀಗೆ ತಿಕ್ಕಬೇಕಾದ್ರೆ ಹೆಚ್ಚಿನ ಕಡೆಗಳಲ್ಲಿ ತುಂಬ ಪ್ರೆಷರ್ ಹಾಕ್ತಾರೆ. ಆದರೆ ವಾಸ್ತವವಾಗಿ ನಾವು ಶರೀರದ ಒಳಗಡೆಯಿಂದ ಬೇಡದ ದೋಷಗಳನ್ನ, ಕಲ್ಮಶಗಳನ್ನ ಹೊರಗೆ ಹಾಕಬೇಕು ಅಂದ್ರೆ ಅತಿಯಾದ ಪ್ರೆಷರ್ ಬೇಕಾಗಲ್ಲ. ಒಂದು ಮೀಡಿಯಂ ಪ್ರೆಷರಲ್ಲಿ ಕ್ಲೀನಾಗಿ ಅದನ್ನ ತಿಕ್ಕಿಬಿಟ್ಟು, ಅಂದ್ರೆ ಇಲ್ಲಿ ನೀವು ಗಮನಿಸ್ಬೋದು ನೋಡಿ, ಶುರು ಮಾಡೋದಲ್ಲಿಂದ ನಾವು ಹೀಗೆ ಬಂದ್ವಲ್ಲ, ಈ ಡೈರೆಕ್ಷನ್ ಏನು ಹೇಳುತ್ತೆ ಅಂದ್ರೆ ಆ ಒಳಗಿನ ದೋಷಗಳಿಗೆ ನೀವು ಹೀಗೊಂದು ಮೂಮೆಂಟ್ ಅನ್ನ ತಗೋಬೇಕು ಅಂತ ಹೇಳುತ್ತೆ.
ಹ್ಮ್ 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 ಹ್ಮ್
ಅವುಗಳನ್ನ ಎಲ್ಲ ಕಡೆಯಿಂದ ಇಲ್ಲಿಗೆ ತಂದ್ಕೊಡೋದು ವಾತ ಅಂತ ನಾವು ಆಯುರ್ವೇದದಲ್ಲಿ ಹೇಳ್ತೀವಿ. ಈ ಹೊರ ಪ್ರಪಂಚದಲ್ಲಿ ಗಾಳಿ ಇದ್ದಂಗೆ ಅದಕ್ಕೆ ಒಂದು ಪ್ರಾಪರ್ ಡೈರೆಕ್ಷನ್ ಅನ್ನ ಕೊಡೋದು.
ಓ ಹ್ಮ್
ಸೊ ಇದಿಷ್ಟು ಕೈಯ ಭಾಗದಾದ ಮೇಲೆ ಮತ್ತೆ ಪುನಃ ಇಲ್ಲಿ ಈ ಕೈ ಭಾಗದಲ್ಲೂ ಕೂಡ ಹೀಗೆ, ಅದೇ ನಾನು ಆಗ್ಲೇ ಹೇಳಿದ ಹಾಗೆ ಜಾಯಿಂಟಲ್ಲಿ ಹೇಗೆ, ಈ ಮಸ್ಕ್ಯುಲೇಚರ್ ಇದರಲ್ಲಿ ಹೇಗೆ, ಅದೆಲ್ಲ ಅದಕ್ಕೊಂದು ಕ್ರಮ ಇದೆ.
ಹ್ಮ್
ಹೀಗೆ
ಹ್ಮ್ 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 ಓಕೆ.
ಹ್ಮ್ ಹೀಗೆ ಒಂದು ಅಭ್ಯಂಗ ಮಾಡಿಬಿಟ್ಟು ಮತ್ತೆ ಇಲ್ಲಿಂದ ಇದಿಷ್ಟು ಮುಗಿಸಿ ಒಂದ್ಸಲ ಹೀಗೆ ಮಾಡ್ಕೋತೀವಿ. ಆನಂತರ ಮತ್ತೆ ಹೊಟ್ಟೆ, ಮತ್ತೆ ಪುನಃ ಈ ಕಾಲಿನ ಭಾಗ, ಇದೆಲ್ಲ ಹೀಗೆ ಮಾಡಿ ಲಾಸ್ಟಲ್ಲಿ ತಂದು ಎಲ್ಲಿಂದ ಶುರು ಮಾಡಿದ್ವೋ ಅಲ್ಲಿಗೇ ತಂದು ನಿಲ್ಲಿಸ್ತೀವಿ.
ಹ್ಮ್ ಹ್ಮ್ ಓ
ಅದರಲ್ಲಿ ಆ ವಾತಕ್ಕೆ ನಾವು ಒಂದು ಡೈರೆಕ್ಷನ್ ಕೊಡೋದು, ನೋಡು ನೀನು ಅದರದ್ದು ಮೂಲಸ್ಥಾನ ಅದೇನೆ, ಅಲ್ಲಿಂದ ಹೊರಟು ನೀನು ಹೀಗೊಂದು ನಿನ್ನ ಡೈರೆಕ್ಷನ್ ಇದೆ, ಅದರಲ್ಲಷ್ಟು ನಾವೀಗ ಮಾಡಿದ್ದೀವಿ, ಅಭ್ಯಂಗ ಮಾಡಿದ್ದೀವಿ, ನೀನು ಇಲ್ಲಿಂದ ಹೊರಟು ಇಲ್ಲಿಗೆ ಬಂದು ನಿಲ್ಲಬೇಕು, ಅದು ನೆಕ್ಸ್ಟ್ ಯಾವ ದಾರಿಲಿ ಅದು ಮೂವ್ ಆಗಬೇಕು ಆ ದಾರಿಲಿ ಹೊರಗೆ ಹಾಕ್ತೀವಿ ಅಂತ.
ಹ್ಮ್ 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 ಹ್ಮ್
ಸರಿ, ವಾತ ಪಿತ್ತ ಕಫ ಅನ್ನುವಂಥದ್ದು ಮೂರು ದೋಷಗಳು.
ಹ್ಮ್
ಇದು ಶರೀರದಲ್ಲಿ ನಾವು ತಾಯಿಯ ಗರ್ಭದಲ್ಲಿ ಬೀಜ ರೂಪದಲ್ಲಿ ಮೊಳಕೆ ಒಡೆದಾಗಿಂತ ನಮ್ಮ ಕೊನೆ ಉಸಿರು ಇರೋಲ್ಲಿ ತನಕನೂ ನಮ್ಮ ಜೊತೆಗಿರ್ತವೆ ಅವು. ಈ ಬಿ ಪಿ ಶುಗರ್ ಇದ್ದಂಗೆ ಅದು ಇರಬೇಕು, ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಇರಬೇಕು.
ಓ ಹಾಂ ಇರ್ಬೇಕಾ?
ಈಗ ವಾತ ಆದ್ರೂ ಇರಲೇಬೇಕು.
ಹಾಂ
ಈಗ ನಿಮಗೆ ಬಿ ಪಿ ನೀವು ಒಂದೊಳ್ಳೆ ಕಡಿಮೆ ಆದ್ರೂ ಕಷ್ಟ ತಾನೆ, ಹೆಚ್ಚಾದರೂ ಕಷ್ಟ, ಅದು ಯಾವುದೋ ಒಂದು ರೇಂಜಲ್ಲಿ ಅದು ಇರಬೇಕು.
ಹಾಂ ಓಕೆ. ಹಾಂ
ಈಗ ನಮ್ಮ ಶರೀರದಲ್ಲೂ ಹಾಗೇನೆ, ಈ ವಾತ ಅಂತಂದಾಗ ಅದೇ ಹೊರಗಡೆ ಪ್ರ ಹೊರಗಡೆ ಪ್ರಪಂಚದಲ್ಲಿ ಗಾಳಿ ಇದ್ದಂಗೆ ನಮ್ಮ ಶರೀರದಲ್ಲೂ ಅದು ಇರಲೇಬೇಕು.
ಹ್ಞೂ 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 ಹ್ಞೂ
ಆದ್ರೆ ಅದು ಹೆಚ್ಚು ಆಗಂಗಿಲ್ಲ, ಕಡಿಮೆನೂ ಆಗಂಗಿಲ್ಲ.
ಹ್ಞೂ
ವಾತ ಇಲ್ಲದಿದ್ರೆ ನೀವೇನೂ ಇಲ್ಲ, ಸ್ವಲ್ಪ ಹೊತ್ತು ಮೂಗು ಒತ್ತಿಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಗಾಳಿ ಇಲ್ಲದಿದ್ರೆ ಏನಾಗುತ್ತೆ ಅಂತ.
ಹ್ಮ್ ಓಕೆ.
ಗಾಳಿ ಇರಲೇಬೇಕು.
ಹ್ಮ್ ಹ್ಮ್ ಅಂದ್ರೆ ಆಹಾರ ಕ್ರಮದಲ್ಲಿ ನಾವು ಇದನ್ನೆಲ್ಲ ಮಾಡ್ಕೊಂಡು ಬಂದ್ರೆ ಅದು ಸರಿ ಇರುತ್ತೆ ಅಂತನಾ ಅಥವಾ ಹೇಗೆ?
ಹಾ, ಖಂಡಿತ. ನಮ್ಮ ಆಹಾರದಲ್ಲಿ ಯಾರು ಏನನ್ನ ತಿನ್ಬೇಕು, ಯಾವಾಗ ತಿನ್ಬೇಕು, ಎಷ್ಟು ತಿನ್ಬೇಕು, ಹೇಗೆ ತಿನ್ಬೇಕು, ಇದೆಲ್ಲದಕ್ಕೂ ಒಂದು ಕ್ರಮವನ್ನು ಆಯುರ್ವೇದದಲ್ಲಿ ತುಂಬಾ ಡಿಟೇಲ್ ಆಗಿ ಹೇಳಿದ್ದಾರೆ.
ಹಾ.
ಉದಾಹರಣೆಗೆ ಈಗ ಕಫ ಪ್ರಕೃತಿಯವನಿಗೆ ಇಂಥ ಆಹಾರ ಒಳ್ಳೆಯದು, ಪಿತ್ತ ಪ್ರಕೃತಿಯವನಿಗೆ ಅಂದ್ರೆ ಬಾಡಿ ನೇಚರ್ ಅಂತ ಇಟ್ಟುಕೊಳ್ಳಿ, ಪಿತ್ತ ನೇಚರ್ ಇರೋರಿಗೆ ಇಂಥದ್ದು ಒಳ್ಳೇದು, ವಾತ ನೇಚರ್ ಇರೋರಿಗೆ ಇಂಥದ್ದು ಒಳ್ಳೇದು, ಅಥವಾ ಇಂತಿಂಥವ್ರು ಇಂತಿಂಥ ತಿನ್ನಬಾರ್ದು, ಇದು ಹೇಳ್ತಾರೆ.
ಹಾ. ಹ್ಮ್. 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 ಹ್ಮ್.
ಆಯ್ತಾ? ಆಮೇಲೆ ಈಗ ವಯಸ್ಸಿನ ದೃಷ್ಟಿಯಿಂದಲೂ ಈಗ ಚಿಕ್ಕ ವಯಸ್ಸಲ್ಲಿ ಕಫ ಡಾಮಿನೆಂಟ್ ಆಗಿರುತ್ತೆ, ಮಧ್ಯ ವಯಸ್ಸಲ್ಲಿ ಪಿತ್ತ ಡಾಮಿನೆಂಟ್ ಆಗಿರುತ್ತೆ, ಇಳಿ ವಯಸ್ಸಲ್ಲಿ ವಾತ ಡಾಮಿನೆಂಟ್ ಆಗಿರುತ್ತೆ.
ಹ್ಮ್. ಹ್ಮ್.
ವಾತ ಅವಾಗ ಜಾಸ್ತಿ ಇದ್ದಾಗ ಕೈಕಾಲು ನೋವು ಇತ್ಯಾದಿ ತಾನೇ ತಾನಾಗಿ ಬರ್ತವೆ. ಅವಾಗ ಪುನಃ ನಾನು ವಾತ ಸಂಬಂಧಿ ಆಹಾರವನ್ನೇ ಬಳಸ್ತೀನಿ ಅಂದ್ರೆ ಎಡವಟ್ಟಾಗುತ್ತೆ.
ಹ್ಮ್.
ಅದಕ್ಕೆ ಅಲ್ವಾ ಆ ಟೈಮಲ್ಲಿ ವಾತ ಕಡಿಮೆ ಆಗುವಂತ ಆಹಾರವನ್ನು ತಗೊಳ್ಳಿ, ಇಂಥ ತಿನ್ನಿ, ಇಂಥ ತಿನ್ಬೇಡಿ, ಇದೆಲ್ಲ ಲೆಕ್ಕಾಚಾರವನ್ನು ಆಯುರ್ವೇದ ಡಿಟೇಲ್ ಆಗಿ ಕೊಡುತ್ತೆ.
ಹ್ಮ್.
ನಾವು ನಮ್ಮ ಪೇಷಂಟ್ಸಿಗೆ ಏನು ಮಾಡ್ತೀವಿ, ಕನ್ಸಲ್ಟೇಷನ್ ಎಲ್ಲ ಆದ ನಂತರದಲ್ಲಿ ಅವರಿಗೊಂದು ಡಯಟ್ ಚಾರ್ಟು ಸಿಂಪಲ್ ಆಗಿ ಸಾಕಾಗುವಂಥದ್ದಿದ್ರೆ ಬಾಯಲ್ಲಿ ಹೇಳ್ತೀವಿ, ಸಾಕಾಗುತ್ತೆ.
ಹ್ಮ್. ಹ್ಮ್.
ಸ್ವಲ್ಪ ಡಿಟೇಲ್ ಆಗಿ ಹೇಳುವಂಥ ಅವಶ್ಯಕತೆ ಇದೆ ಅಂದ್ರೆ ಒಂದು ಪ್ರಿಂಟ್ಔಟೇ ತೆಕ್ಕೊಡ್ತೀವಿ. ಇಂಥ ಸೊಪ್ಪು, ತರಕಾರಿ, ಹಣ್ಣುಗಳು, ಧಾನ್ಯಗಳು ಇದು ಬಳಸಿ, ಇದು ಬಳಸಬೇಡಿ, ಅಥವಾ ಇದನ್ನ ಮಿತವಾಗಿ ಬಳಸಿ, ಇದನ್ನು ಬಳಸುವಾಗಲೂ ಹೀಗೆ ಪ್ರೋಸೆಸ್ ಮಾಡಿ, ಅದೆಲ್ಲ ಡೀಟೇಲ್ಸನ್ನು ಕೊಡ್ತೀವಿ.
ಹ್ಮ್. ನಿಮ್ಮಲ್ಲಿ ಬರ್ತಕ್ಕಂಥವ್ರು ಈಗ ಸಮಸ್ಯೆನ ತಗೊಂಡು ಹಳ್ಳಿಯವರು ಜಾಸ್ತಿ ಬರ್ತಾರ ಅಥವಾ ಸಿಟಿಯವ್ರು ಬರ್ತಾರ ಹೇಗೆ?
ಎರಡು ಥರದವರು ಇದ್ದಾರೆ ಸರ್, ಎರಡು ಥರದವರು ಇದ್ದಾರೆ.
ಈಗ ಓ, ಸಮಸ್ಯೆ ಎರಡು ಕಡೆ ಇದೆ ಈಗ.
ಈ ಹಿಂದೆ ಹಳ್ಳಿಗಳಲ್ಲಿ ಕಡಿಮೆ ಇತ್ತು, ಯಾಕೆಂದ್ರೆ ಅವರು ಚೆನ್ನಾಗಿ ಮೈ ಕೈ ತುಂಬ ಕೆಲಸ ಮಾಡೋರು, ಹೊಟ್ಟೆ ತುಂಬ ಊಟ ಮಾಡೋರು.
ಹ್ಮ್.
ಈಗ ಹಂಗಿಲ್ಲ. ಅಲ್ಲೂ ಈಗ ನಿಮಗೆ ಟಿವಿನೂ ಬಂದಿದೆ, ಮೊಬೈಲು ಬಂದಿದೆ, ಎಲ್ಲಾ ಏನು ಪೇಟೆಯಲ್ಲಿರುವಂಥ ಸೌಲಭ್ಯಗಳು ಅಲ್ಲಿಗೆ ಬಂದಿದೆ.
ಹ್ಮ್.
ಸೋಂಬೇರಿತನವೂ ಯಥೇಚ್ಛವಾಗಿದೆ. ಜೊತೆಗೆ ನಮ್ಮ ಆಹಾರದ ಕ್ರಮದಲ್ಲಿ ಅನೇಕ ಬಾರಿ ಎಷ್ಟೆಷ್ಟೋ ತಪ್ಪುಗಳು ಈಗ ಸೋಷಿಯಲ್ ಮೀಡಿಯಾಗಳಲ್ಲೂ ಸೇರಿದಂತೆ ನಾನು ಹೇಳ್ತಿರೋದು, ಅನೇಕ ತಪ್ಪುಗಳು ಅದು ಪ್ರಸಾರ ಆಗೋಗ್ಬಿಡುತ್ತೆ.
ಹ್ಮ್. ಹ್ಮ್.
ಅದು ತಪ್ಪು ಅಂತ ಅವ್ರಿಗೆ ಗೊತ್ತಾಗೋ ಮುಂಚೆ, ಅಥವಾ ಅದು ಸರಿ ಇದ್ರು ಅವ್ರ ಶರೀರಕ್ಕೆ ಅದು ಹೊಂದ ಹೊಂದುತ್ತೋ ಹೊಂದಲ್ವೋ ಅದು ಗೊತ್ತಾಗೋ ಮುಂಚೆ ಬಳಸ್ಬಿಡ್ತಾರೆ, ಅವಾಗ ಎಡವಟ್ಟಾಗತ್ತೆ.
ಹ್ಮ್. ಸೊ ನಿಮ್ಮಲ್ಲಿ ಬಂದ್ರೆ ಈಗ ಏನೋ ರೋಗ ತಗೊಂಡು ಬಂದ್ರೆ ಅದು ಆ ಅಷ್ಟಕ್ಕೆ ಮಾತ್ರ ಟ್ರೀಟ್ಮೆಂಟ್ ಇರಲ್ಲ, ಲೈಫ್ ಲಾಂಗ್ ನೀವು ಹೇಗೆ ಜೀವನ ಕ್ರಮ ಅಳವಡಿಸ್ಕೋಬೇಕು ಅನ್ನೋದು ಕೂಡ ನೀವು ಹೇಳ್ಕೊಡ್ತೀರಿ ಇಲ್ಲಿ.
ಹೌದು, ಖಂಡಿತ. ಯಾವುದೇ ಆರೋಗ್ಯ ಸಮಸ್ಯೆಗೆ ನಮ್ಮಲ್ಲಿ ನಾಲ್ಕು ಹಂತಗಳಲ್ಲಿ ಯೋಚನೆ ಮಾಡ್ತೀವಿ.
ಹಾ. ಹ್ಮ್.
ಈಗ ತುಂಬ ಪ್ರಾರಂಭದ ಹಂತದಲ್ಲಿದೆ, ಡೀಪ್ ರೂಟೆಡ್ ಆಗಿಲ್ಲ, ಅವಾಗ ನಾವು ಡಯಟ್ ಮಾಡಿಫಿಕೇಶನ್ಸ್ ಏನು ಬೇಕು, ಆಹಾರದಲ್ಲಿ ಏನೇನು ಮಾಡ್ಕೋಬೇಕು ಅದನ್ನು ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಅದು ಇನ್ನೊಂದು ಸ್ವಲ್ಪ ಅವಶ್ಯಕತೆ ಇದ್ದಲ್ಲಿ ಯಾವುದು ಜೀವನ ಶೈಲಿ, ರಾತ್ರಿ ಎಷ್ಟೊತ್ತಿಗೆ ಮಲಗಬೇಕು, ಎಷ್ಟೊತ್ತಿಗೆ ಏಳಬೇಕು, ಎದ್ದ ನಂತರದಲ್ಲಿ ಶೌಚಾದಿಗಳ ಕ್ರಮ ಹೆಂಗೆ, ಆಮೇಲೆ ವ್ಯಾಯಾಮದ ಕ್ರಮ ಹೆಂಗೆ, ಮನೆಯಲ್ಲೇ ನಿತ್ಯ ಅಭ್ಯಂಗ ಮಾಡ್ಕೊಳ್ಳೋದು ಅಂದರೆ ಹೆಂಗೆ, ಸ್ನಾನ ಆದರೂ ಕೂಡ ಕೆಲವರಿಗೆ ಹೇಳ್ತೀವಿ ನಿಮಗೀಗ ಸ್ನಾನ ಇಂಥ ನೀರಲ್ಲಿ ಮಾಡಿ, ಬಿಸಿ ನೀರಲ್ಲಿ ಮಾಡಿ, ತಣ್ಣೀರಲ್ಲಿ ಮಾಡಿ, ಇಷ್ಟೇ ಹೊತ್ತು ಮಾಡಿ, ಇತ್ಯಾದಿ ಅದನ್ನು ಕೂಡ ಹೇಳ್ತೀವಿ.
ಹ್ಮ್. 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 ಹ್ಮ್.
ಆಮೇಲೆ ಅವರ ಪ್ರೊಫೆಷನ್ ಅದರ ಕುರಿತು, ಆಮೇಲೆ ಅವರ ಒಟ್ಟಾರೆ ಜೀವನದ ವಿಧಿ ವಿಧಾನಗಳು, ಕ್ರಮಗಳು ಅದ್ರ ಬಗ್ಗೆ ಡಿಟೇಲ್ ಆಗಿ ಹೇಳ್ತೀವಿ. ಸೊ ಆಹಾರದ ಬಗ್ಗೆ, ಜೀವನ ಶೈಲಿಯ ಬಗ್ಗೆ, ಅವಶ್ಯಕತೆ ಇದ್ದಲ್ಲಿ ಔಷಧಿಗಳು ಅಂದರೆ ಮಾತ್ರೆ, ಪುಡಿ, ಕಷಾಯ ಇತ್ಯಾದಿ ಇತ್ಯಾದಿಗಳು, ಔಷಧಿಗಳು, ತೀರಾ ಅವಶ್ಯಕತೆ ಇದ್ದಲ್ಲಿ ಪಂಚಕರ್ಮ. ಈ ನಾಲ್ಕು ರೇಂಜಲ್ಲಿ ನಾವು ಟ್ರೀಟ್ಮೆಂಟ್ಗಳನ್ನು ಮಾಡುವಂಥದ್ದಿದೆ.
ಬಟ್ ಎಲ್ಲಿ ಸರ್ ಇವತ್ತಿನ ಒತ್ತಡಗಳಲ್ಲಿ ನಾವು ಯಾವುದಕ್ಕೂ ಗಮನ ಗಬ ಗಬ ತಿಂತೀವಿ, ಓಡೋಗ್ಬಿಡ್ತೀವಿ, ಮತ್ತಿನ್ನೆಲ್ಲೋ ಏನೋ ಒಂಚೂರು ತಿಂತೀವಿ, ಟೈಮಿಗೆ ತಿನ್ನಲ್ಲ, ಟೈಮ್ ಆಗೋಗಿರುತ್ತೆ, ಮನೆಗೆ ಬರ್ತೀವಿ, ಏನೇನೋ ನೂರ ಎಂಟು ಸಮಸ್ಯೆಗಳು. ಯಾಕೆ ಹಾಗೆ ಹಂಗಾಗ್ಬಿಟ್ಟಿದೆ ನಮ್ಮ ಬದುಕು ಹೇಗಿದೆ
ಸರ್? ನಮಗೆ ನಮ್ಮ ಜೀವನ ಅಂದ್ರೆ ಏನು, ಈ ಜೀವನದಲ್ಲಿ ನಾನು ಏನಕ್ಕೋಸ್ಕರ ಕೆಲಸ ಮಾಡಬೇಕು, ಈ ಕಲ್ಪನೆ ಸ್ಪಷ್ಟವಾಗಿ ಇಲ್ಲದೆ ಇದ್ದಾಗ ಹೀಗಾಗತ್ತೆ. ಯಾರೋ ಹೇಳ್ತಾರೆ ನೀ ಡಾಕ್ಟರ್ ಆಗು ಅಂತ, ನಾನು ಡಾಕ್ಟರ್ ಆಗ್ತೀನಿ, ನಂಗೆ ಇದ್ರದ್ದು ಹಿಂದೆ ಮುಂದೆ ಗೊತ್ತಿಲ್ಲ ಅಂತಂದ್ರೆ ತುಂಬಾ ತರದ ತಪ್ಪುಗಳಾಗ ಹೋಗ್ಬಿಡುತ್ತೆ. ನಾನು ಏನ್ ಮಾಡ್ತಾ ಇದ್ದೀನಿ, ಏನಕ್ಕೋಸ್ಕರ ಮಾಡ್ತಾ ಇದ್ದೀನಿ, ಈ ಒಂದು ಕ್ಲಾರಿಟಿ ನಮಗೆ ಇದ್ದಾಗ ನಮ್ಮ ಜೀವನ ಯಾವತ್ತೂ ಸುಂದರವಾಗಿರುತ್ತೆ ಅಂತೀನಿ ನಾನು. ಉದಾಹರಣೆಗೆ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಅಂತಲೇ ಇಟ್ಕೊಳ್ಳಿ ಸರ್. ನನ್ನ ಫ್ರೆಂಡ್ ಒಬ್ಬ ನನ್ನ ರಿಲೇಟಿವೇನೆ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ. ಅವನ್ ಹೆಂಗೆ ಆಫೀಸಿಗೆ ಹೋಗ್ತಾನೆ, ಹೆಂಗ್ ಕೆಲಸ ಮುಗಿಸ್ ಬಂದಿರ್ತಾನೆ ಅಂತ ಯಾರಿಗೂ ಗೊತ್ತಾಗಲ್ಲ. ಅಷ್ಟು ನೀಟಾಗಿ ಕೆಲಸ ಮಾಡಿ ಬಂದಿರ್ತಾನೆ, ಅಷ್ಟು ಈಸಿಯಾಗಿ ಕೂಲಾಗಿ ಮಾಡಿ ಬಂದಿರ್ತಾನೆ, ಅವನಿಗೆ ಯಾವ ಟೆನ್ಷನು ಇಲ್ಲ. ಬಟ್ ಇನ್ ಜನರಲ್ ಇದೇ ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ಎಷ್ಟು ಜನ ಎಷ್ಟು ತರದ ಏನೋ ಒತ್ತಡವನ್ನ ತಗೋತಾರೆ, ಅವರಿಗೆ ಬರಬಾರದ ಕಾಯಿಲೆಗಳೆಲ್ಲ ಚಿಕ್ಕ ವಯಸ್ಸಲ್ಲಿ ಬಂದದ್ದನ್ನ ನೀವು ನೋಡಿದ್ದೀರಿ. ಅಂದ್ರೆ ಯುಕ್ತಿಪೂರ್ವಕವಾಗಿ ಅದನ್ನ ಜೋಡಿಸ್ಕೊಳಕ್ ಅವ್ರಿಗೆ ಗೊತ್ತಿಲ್ಲ ಅಂತ ನಾನು ಅಷ್ಟೇ. ಇವರು ಅದೇ ಸಾಫ್ಟ್ವೇರ್ ಫೀಲ್ಡ್ ಅಲ್ಲೇನೆ ಅದ್ ಹೆಂಗ್ ಹೋಗಿ ಅಚ್ಚುಕಟ್ಟಾಗಿ ಕೆಲಸನೂ ಮಾಡಿ ಅಪ್ರಿಸಿಯೇಷನ್ ತಗೊಂಡು ಎಲ್ಲ ಅವರಿಗೆ ಇನ್ಕ್ರಿಮೆಂಟ್ಸು ಎಲ್ಲದೂ ಬರೋ ಹಂಗೆ ಅವ್ರು ಹೆಂಗ್ ಮಾಡ್ತಾರೆ ಅಂತ. ನನ್ನ ಜೀವನ ಶೈಲಿಯನ್ನ ನಾನು ಅಚ್ಚುಕಟ್ಟಾಗಿ ಇಟ್ಕೋತೀನಿ ಅಂದ್ರೆ ಖಂಡಿತ ಆಗತ್ತೆ. ವೃತ್ತಿ ಒಂದು ದೃಷ್ಟಿಯಿಂದ ತನಗೆ ಹೊಂದುವಂಥದ್ದನ್ನು ಆಯ್ಕೆ ಮಾಡ್ಕೋಬೇಕು. ನಾವು ಅಲ್ಲೇ ತಪ್ತಾ ಇದ್ದೀವಿ. ಉದಾಹರಣೆಗೆ ನೋಡಿ, ಮೀನು ನೀರಲ್ಲೇ ಇರುತ್ತೆ, ಅದಕ್ಕೆ ಯಾವತ್ತಾರು ನೆಗಡಿ ಆಗುತ್ತಾ? ಇಲ್ಲ. ಮಂಗ ಮರದಿಂದ ಮರಕ್ಕೆ ಜಿಗಿತಾನೆ ಇರುತ್ತೆ, ಅದಕ್ಕೆ ಯಾವತ್ತಾರು ಆಯ ತಪ್ಪಿ ಬೀಳುದಾಗ್ಲಿ ಅಥವಾ ಈಗ ಕೈಕಾಲು ಗಂಟು ನೋವು ಬಂತು ಅಂತ ಹೇಳಿದ್ದಾಗ್ಲಿ ನಾವು ಯಾವತ್ತಾರು ನೋಡಿದೀವ? ಏನೂ ಇಲ್ಲ. ಯಾಕೆಂದ್ರೆ ಆ ಆಯಾ ವೃತ್ತಿ ಅದಕ್ಕೆ ಹೊಂದುತ್ತೆ. ನಮ್ಮ ಇದರಲ್ಲೂ ಹಾಗೆ ನನ್ನ ಹುಟ್ಟಿನಿಂದ ನನ್ನ ಪ್ರಕೃತಿ ಏನ್ ಬರುತ್ತೆ, ಇದಕ್ಕೆ ಇಂಥ ವೃತ್ತಿ ಹೊಂದುತ್ತೆ ಅಂತ ಒಂದು ಲೆಕ್ಕಾಚಾರ ಸೃಷ್ಟಿ ಸಹಜವಾಗಿರುತ್ತೆ. ಅದನ್ನ ನಾವು ತಪ್ಪಿರೋದೇ ಇದಕ್ಕೆ ಕಾರಣ ಅಂತೀನಿ ನಾನು. ಯಾರೋ ಹೇಳ್ತಾರೆ ನೋಡಪ್ಪ ಸಾಫ್ಟ್ವೇರಿಗೆ ಹೋದ್ರೆ ಒಳ್ಳೆ ದುಡ್ಡು ಸಿಗುತ್ತೆ ಅಂತ, ಅಥವಾ ನೀ ಡಾಕ್ಟರ್ ಆದ್ರೆ ಇಂಜಿನಿಯರ್ ಆದ್ರೆ ದುಡ್ಡು ಸಿಗುತ್ತೆ ಅಂತ ಹೇಳ್ತಾರೆ. ನಾನು ದುಡ್ಡಿನಿಂದ ಹೋಗಿ ನನಗೆ ಒಗ್ಗದಿರುವಂತ ಯಾವುದೋ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ಸಮಸ್ಯೆ ಕಟ್ಟಿಟ್ಟು ಬುತ್ತಿ ಅಂತೀನಿ ನಾನು.
ಓಕೆ, ಅದನ್ನ ಎಲ್ಲರಿಗೆ ಅನ್ಸ್ತಾ ಇರ್ತೀವಿ ನಾವು ನನ್ನ ಸಮಸ್ಯೆನ. ಓಕೆ,
ಅದು ಒಂದ್ ದೃಷ್ಟಿಯಿಂದ ಸರಿಯಾ ತಪ್ಪ ನೀವೇ ಹೇಳ್ಬೇಕು. ನಮಗೆ ಒಂದು ದುಡ್ಡಿನ ವಿನಿಯೋಗ ಹೆಂಗೆ ಅಂತ ಸ್ಪಷ್ಟವಾಗಿ ಗೊತ್ತಿಲ್ಲದೆ ಹೋದಾಗ ಹಾ, ಸಿಕ್ಕಾಪಟ್ಟೆ ದುಡ್ಡು ನನಗೆ ಕಷ್ಟಪಡದೆ ಬಂದ್ರೆ ನಾನೇನ್ ಮಾಡ್ತೀನಿ, ಹೆಂಗೆಂಗೋ ಅದನ್ನು ಖರ್ಚು ಮಾಡ್ತೀನಿ.
ಹಾಂ ಹಾಂ
ಇವತ್ತಿನ ಸಮಾಜದಲ್ಲಿ ನಾವು ಅದನ್ನು ನೋಡ್ತೀವಿ, ಒಂದು ಊಟ ತಿಂಡಿ ವಿಚಾರಕ್ಕಾಗ್ಲಿ ಅಥವಾ ಒಂದು ಈ ಕೊಳ್ಳುಬಾಕ ಸಂಸ್ಕೃತಿಗಾಗ್ಲಿ, ಇದು ಯಾವುದಕ್ಕೂ ನಮಗಿವತ್ತು ಒಂದು ಲೆಕ್ಕಾಚಾರವೇ ಇಲ್ಲ.
ಹಾಂ ಹ್ಞೂ ಹ್ಞೂ
ಅದರ ಪರಿಣಾಮ ತಿಂದದ್ದು ಯದ್ವಾ ತದ್ವಾ ಆದ್ರೆ ಶಾರೀರಿಕ ಆರೋಗ್ಯ ಸೃಷ್ಟಿಯಾಗತ್ತೆ.
ಹ್ಞೂ
ಈ ಕೊಳ್ಳುಬಾಕ ಸಂಸ್ಕೃತಿ ಜಾಸ್ತಿ ಆದಷ್ಟು ಇಲ್ಲಿ ಸಮಸ್ಯೆ ಶುರುವಾಗತ್ತೆ.
ಹ್ಞೂ ಹ್ಞೂ
ನೀವು ಬೆಂಜ್ ಕಾರ್ ತಗೊಂಡ್ರಿ, ನನಗೂ ಸಮಸ್ಯೆ ಶುರುವಾಯಿತು.
ಹ್ಞೂ
ಹಾ, ನೀವು ಬಂಗ್ಲೆ ತಗೊಂಡ್ರಿ, ನನಗೂ ಸಮಸ್ಯೆ ಶುರುವಾಯಿತು. ಸೊ ಶಾರೀರಿಕವಾದ ಸಮಸ್ಯೆ ಮಾತ್ರ ಅಲ್ಲ, ಮಾನಸಿಕವಾದ ಸಮಸ್ಯೆಯನ್ನು ನಾವು ಗಮನದಲ್ಲಿ ಇಟ್ಕೋಬೇಕು ಅಂತ ನಾನು.
ಅದ್ಭುತ. ರೋಗದ ಮೂಲ ಇಲ್ಲಿದೆ.
ಖಂಡಿತ ಸರ್. ಹಾಗಾಗಿನೇ ಆಯುರ್ವೇದ ಆಹಾರದ ಜೊತೆಗೆ ಅಷ್ಟೇ ಇಂಪಾರ್ಟೆನ್ಸ್ ಅನ್ನ ಜೀವನ ಶೈಲಿಗೂ ಕೊಡುತ್ತೆ. ಬಂದವರೆಲ್ಲರಿಗೂ ಮೆಡಿಸಿನ್ ಕೊಡೋದು, ಎಲ್ಲರಿಗೂ ಪಂಚಕರ್ಮ ಮಾಡೋದು ಇದೇ ಆಯುರ್ವೇದ ಅಲ್ಲ. ಇದೊಂದು ಸಮಗ್ರ ಪರಿಪೂರ್ಣ ಜೀವನ.
ಓಕೆ, ಅದಕ್ಕೆ ನಿಮ್ಮವರೆಲ್ಲ ಹೇಳ್ತಾ ಇದ್ರು ನಾವು ಮನೆಗೆ ಬಂದಂಗಿದೆ ಇಲ್ಲಿ ಅಂತ. ಹಾ, ಓಕೆ.